ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಉತ್ತರ ಕರ್ನಾಟಕದ ಹಿರೇಗುಂಜಾಳ ಅನ್ನೋ ಗ್ರಾಮದಲ್ಲಿದ್ದೀನಿ, ಧಾರವಾಡ ಜಿಲ್ಲೆ. ಇಲ್ಲಿ ಒಂದು 60 ವರ್ಷದ ಹೋಟೆಲ್ ಐತ್ರಿ, ಹಳೇದು. ಬಿಸಿ ರೊಟ್ಟಿ ಅಂತ ಹೋಟೆಲ್ನ ಹೆಸರು, ಮನ್ತಂದ ಹೆಸರು ಆ್ಯಕ್ಚುಲಿ ಬಿಸಿ ರೊಟ್ಟಿ ಹೋಟೆಲ್ಲು, ಬಿಸಿ ರೊಟ್ಟಿ ಅವ್ರ ಹೋಟೆಲ್ ಅಂತಾರೆ. ಅದು ಹಿರಿಯರು ನಮ್ಮ ಜೊತೆಗಿದ್ದಾರೆ. ಆಲ್ರೆಡಿ ನಿಮ್ಗೆ ಪರಿಚಯ ಆಗಿರುತ್ತಾ, ಒನ್ ಆ್ಯಂಡ್ ಓನ್ಲಿ ಅವರೇ ನಮ್ಮ ಮಲ್ಲೇಶಪ್ಪನವರು.
ಮಲ್ಲೇಶಪ್ಪ ಬೀರು.
ಸರ್, ಇದ್ರ ಹಿಸ್ಟ್ರಿ ಹೇಳೋದಾದ್ರೆ?
ಯಾವ್ದ್ರಿ ಇದು ಮೈಲಾರಲಿಂಗ ದೇವಸ್ಥಾನ ರೀ ಇದು.
ಹಾಂ
ಇದು ಪ್ರತಿ ವರ್ಷ ಕುದುರೆ ಹಬ್ಬ ಆಕತ್ರಿ, ಭಾಳ ದೊಡ್ಡ ಪ್ರಮಾಣದ ಕುದುರೆ ಹಬ್ಬ ಆಕತ್ರಿ.
ಹಾಂ,
ಇದೆಲ್ಲ ಬಂಡಿ ಓಡಿಸೋದು, ಭಾರಿ ಪವಾಡಗಳನ್ನೆಲ್ಲ ಮಾಡ್ತಾರೆ ರೀ. ಸಾಕಷ್ಟು ಸ್ವಾಮೀಜಿಗಳು ಧರ್ಮದ ಬಗ್ಗೆ ಪ್ರಚಾರ ಮಾಡ್ತಾರೆ. ಇದು ಮೈಲಾರಲಿಂಗೇಶ್ವರ ದೇವಸ್ಥಾನ, ಮುಖ್ಯ ದೇವಸ್ಥಾನ ಇದು.
ಮುಖ್ಯ ದೇವಸ್ಥಾನ.
ಹೌದು ಹೌದು.
ಆ ಮುಖ್ಯ ದೇವಸ್ಥಾನ ಊರಿನ ಮಧ್ಯ ಮುಖ್ಯ ಭಾಗದಲ್ಲಿದ್ದೀವಿ.
ಹ್ಞೂ ಹ್ಞೂ.
ಈಗ ಹಂಗೆ ಈಗ ಹೋಟೆಲ್ದು ಒಂಚೂರು ಹೇಳ್ಬಿಡ್ರಿ ಹೆಂಗೆ ಹೇಳ್ರಿ.
ನಮ್ಮ ಅಣ್ಣ ಹೋಟೆಲ್ ನಡೆಸ್ತಾರೆ, ನಮ್ಮ ಕಜಿನ ಅಣ್ಣಗಳು ರೀ.
ಹಾಂ
ಭಾಳ ವರ್ಷದಿಂದ ಹೋಟೆಲ್ ಉದ್ಯಮದೊಳಗೆ ಜೀವನ ಮಾಡ್ಕೊಂಬಂದಾರ ರೀ.
ಹಾಂ,
ಭಾಳ ಚೆನ್ನಾಗಿ ಹೋಟೆಲ್ ನಡೀತೈತ್ರಿ.
ಹ್ಞೂ
ಮಿರ್ಚಿ ಅವೆಲ್ಲ ಚೆನ್ನಾಗಿ ಭಾಳ ಚೆನ್ನಾಗಿ ಮಾಡ್ತಾರೆ ರೀ.
ಹ್ಞೂ, ಮಿರ್ಚಿ. ಆಮೇಲೆ ಈ ಹೋಟೆಲ್ ಕಾನ್ಸೆಪ್ಟ್ ಒಂದು ಹೇಳ್ರಿ.
ಹಾಂ ರೀ.
ಅವಾಗಂತೂ ನಾವು ಹಳ್ಳ್ಯಾಗ ಹೋಟೆಲ್ಗೆ ಹೋಗ್ಬೇಕಂದ್ರೆ ಹೆದರಿಕೆ ಹೆದರಿಕೆ ಹೋಗಿದ್ವಿ.
ಹಾಂ ಹಾಂ.
ಹೋಟೆಲ್ ಇರೋದ ಕಡಿಮೆ ಇತ್ತು ಬಿಡ್ರಿ ಹಳ್ಳ್ಯಾಗ.
ಹ್ಞೂ ಹ್ಞೂ ಹ್ಞೂ.
ಹೆಂಗೆ ನಿಮ್ಗೆ ನೆನಪೈತೆ ಅನ್ನೋದು, ಈ ಊರಾಗ ಹಳ್ಳಿ ಹೋಟ್ಲ್ ಇರೋದ ಕಡಿಮೆ ಇತ್ತು.
ಹೋಟ್ಲ್ ಕಡಿಮೆ ಐತ್ರಿ, ಬಟ್
ಇದ್ರು ಹೋಟೆಲ್ಗೆ ಹೋಗ್ಯಾನಂದ್ರೆ ದೊಡ್ಡ ಸಾವ್ಕಾರ ಅಂತ.
ಹಾಂ ಹಾಂ ಹಂಗಾತ್ರಿ.
ಹಾಂ ಹಾಂ,
ಮತ್ತು ಅಸ್ವಸ್ಥ ಆದವರು, ಬೆಳಗಿನ ಜಾವ ಏನಕ್ಕೆ ಭಾಳ ಕೆಲಸ ಮಾಡಿ ಹೋದವ್ರು, ಆ ಥರ ಬಂದವ್ರಿಗೆ ಇದು ಆಕೈತಲ್ರಿ.
ಹ್ಞೂ ಹ್ಞೂ
ಹಂಗಾಗಿ ಹೋಟೆಲ್ ಪ್ರಾರಂಭ ಮಾಡಿ ಇಲ್ಲೇ ಮನಿ ಅವ್ರದ್ದು ಇಲ್ಲೇ ಐತ್ರಿ.
ಹ್ಞೂ ಹ್ಞೂ, ಮನೇನೂ ಇಲ್ಲೇ ಐತಿ, ಹೋಟೆಲು ಇಲ್ಲೇ ಐತಿ.
ಹೊಳ್ಳಿ ಹೋಟೆಲ್
ಹಾಂ, ಓ ರೆಡಿ ಮಾಡತ್ತೀರಿಲ್ಲ? ಓಕೆ ಓಕೆ, ಏನೇನು ರೆಡಿ ಆಗ್ತೈತ್ರಿ?
ಒಗ್ಗರಣೆ
ಈಗ ಒಗ್ಗರಣೆ ಆಗೈತ್ರಿ, ಸದ್ಯ ಜಸ್ಟ್ ಮಿರ್ಚಿ ಮಾಡತ್ತೀವಿ.
ಹಾಂ, ಒಗ್ಗರಣೆ ಆಗತ್ತೆ, ಜಸ್ಟ್ ಮಿರ್ಚಿ ಮಾಡಕ್ಕೆ ಕರೆಕ್ಟ್ ಬಂದೀವಿ ಹಂಗಾರೆ ನಾವು. ಹಾಂ ಹಾಂ, ನಿಮ್ಮ ಹೆಸರೇನ್ರಿ?
ಆರಾಮ್ ಆರಾಮ್ ಬಂದ್ರಿ. ಬಸವರಾಜ್ ಅವರು ಅಂತಂಬ್ರಿ, ಅಣ್ಣ ತಮ್ಮ.
ಬಸವರಾಜ್ ಅವ್ರ. ಎಲ್ಲ ದೊಡ್ಡ ಮನೆತನ ಇತ್ತೋಡ್ರಿ.
ಹ್ಞೂ ರೀ, ಅಣ್ಣ ತಮ್ಮ ರೀ ಅವ್ರು, ಅಣ್ಣ ಮಗ ರೀ ಅವ್ರು.
ಹಾಂ, ಓಕೆ, ಹೌದನ್ರಿ. ಅಣ್ಣನ ಮಕ್ಕಳನ್ರಿ ನೀವು? ಹಾಂ, ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್ ಅವರು.
ಪಕ್ಕಕ್ಕೆ ಐತ್ರಿ.
ಓಕೆ, ಹಾಂ,
ಈ ಪಾತ್ರೆ
ಇಲ್ಲೇ ಪಕ್ಕಕ್ಕೆ ಮನಿ ಐತ್ರಿ.
ಪಕ್ಕಕ್ಕೆ ಮನೆ ಐತೆನ ಸಾಹೇಬ್ರೆ?
ಮಾಡಾಕ ಬರ್ತಾರೆ ಅಂಗಡಿ ತೆಗೆದಾಗ.
ಇಲ್ಲಿ ಬುಲ್ ಬರ್ ನೋಡಿ.
ಈಗ ಒಂದು ನಿಮಿಷ ಹಂಗ ಒಳಗೆ ಹೋಗಿ ಹಿಂಗೆ ಹೋಟೆಲಿಗೆ ಕರ್ಕೊಂಬರ್ತೀನಿ. ಮಸ್ತ್ ಐತಿದ, ಒಂದು ನಿಮಿಷ ಬಿಡ್ರಿ.
ಬರ್ರಿ.
ಇಲ್ಲೇ ಹೋಗ್ಬೋದಲ್ರಿ?
ಹಾ, ಒಳಗ್ ಬರ್ರಿ, ಇಲ್ಲಿ ಬರ್ರಿ.
ಹಾಂ, ಒಳಗೆ ಹೋದ್ರೆ ಹಿಂಗೆ ಹೋಟೆಲ್ ಎಂಟ್ರಿ.
ಹಾ, ಅದು ಮನಿ ರೀ, ಅದ ಈ ಕಡೆ ದೊಡ್ಡ ಮನಿ ಅದ.
ಮನಿ ಐತೇನ್ರಿ ಇದು?
ಹಾ, ಏಕ ಮನಿ ರೀ ಅದ.
ಅಬಾ ಬಾ ಬಾ. ಹಾಂ, ಓಕೆ ಓಕೆ, ಹಾಂ,
ಹೋಪ ದಡ.
ಬರ್ರಿ ಬರ್ರಿ. ಏ, ಅವ್ರಿಗೆ ಹೇಳ್ಯಾರನೇ ಇಲ್ಲ, ಮತ್ತೆ ಗಾಬರಿ ಆದ್ಗಿದ್ದಾರೆ ಅವರು.
ಹೋಗ್ಬರ ಮಲೆ, ನಮ್ಮ ತಮ್ಮ
ಯಾರದಾರ ಬಂದ್ರನ? ಕಳಿಸ್ರಿ ಮತ್ತೆ.
ಹೋಗ್ಬರ.
ಇದು ಮನೀನು ಮತ್ತು ಹೋಟೆಲ್ ಎರಡು ಒಂದ ರೀ. ಒಳಗೆ ಮತ್ತೆ ಗಾಬರಿ ಆದ್ಗಿದಾರಂತ ಇಲ್ಲೇ ನಿಂತೀನಿ, ದೊಡ್ಡರು ಬರಲಿ ಅಂತೇಳಿ.
ಹೋಗ್ ಬರ್ರಿ, ಹೋಗ್ ಬರ್ರಿ, ಬರ್ರಿ.
ಹಾಂ, ಹೌದನ್ರಿ, ಬರ್ರಿ ಬರ್ರಿಲ್ಲ. ಹಾಂ ಹಾಂ,
ಏನ್ ಮಾಡೋದು ತಮ್ಮ?
ಹ್ಞೂ ರೀ, ಹ್ಞೂ ರೀ, ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ.
ದೊಡ್ಡರಿಗೆಲ್ಲ ನಮಸ್ಕಾರ.
ನಮಸ್ಕಾರ, ಬರ್ರಿ.
ಭಾಳ ಖುಷಿ ಆತು. ಹಿಂಗ ಕುಂತು ಮಾತಾಡೋದು ನೋಡೇ ಭಾಳ ಖುಷಿ ಆತು ನನಗೆ.
ಈ ಕಡೆ.
ಹಾ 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 ಮನಿ ಏನ್ರಿ ಇದು?
ಬರ್ರಿ.
ಹಾ, ಮನಿ ಅದ.
ಓಕೆ, ಮನಿ ಹೋಟೆಲ್ ಎರಡು ಒಂದ?
ಮನಿ ರೀ.
ಅದು ಹೋಟೆಲ್ ರೀ, ಇದು ಈ ಕಡೆದ್ ಮನಿ.
ಅದ್ರಾಗ ಒಂದ್ ಭಾಗ ಕುತ್ಕೋರಿ.
ಹಾ, ಓಕೆ ಓಕೆ. ಈಗ ನಿಮ್ಮ ಹೆಸರು ರೀ ಹೇಳ್ರಿ.
ಹೇಮಾರಿ.
ಈಗ ನನಗೆ ಭಾಳ ಇದು ಅನ್ಸಿದ್ದು, ಸೋಜಿಗ ಅನ್ಸಿದ್ದು ಬಿಸಿ ರೊಟ್ಟಿ ಅಂತ ಐತಲ್ಲ ಮನ್ತಂದ ಹೆಸರು ಹೆಂಗದಂತ? ಅಲ್ಲ, ಬಿಸಿ ರೊಟ್ಟಿ ಹಿಂದ್ಲಿದ್ದನ ಬಂದೈತಿ ಬಿಸಿ ರೊಟ್ಟಿ.
ಹಿಂದ್ಲಿದ್ರನ ಬಂದತ್ರಿ ಅದು.
ಮಸ್ತ್ ಐತಿ ಮನ್ತಂದ ಹೆಸರು.
4 ಮಂದಿ ರೀ ಅವ್ರ ಅಣ್ಣ ತಮ್ಗಳು, 3 ಮಂದಿ ರೀ.
ಹಾ ಹಾ,
ಒಬ್ರು ಬ್ಯಾರೆಗ್ಯಾರ, 2 ಮಂದಿ ತಲೆ ಉದ್ರಿ ಇಲ್ಲೇ ಇದ್ರು.
ಈಗಲೂ ಇದ ಮನ್ಯಾಗ ಅದಾರ?
ಇದ ಮನ್ಯಾಗ ಅದಾರ್ರಿ, ತೀರ್ಕೊಂಡ್ರ ಅವ್ರು.
ಹಾ,
ಅವ್ರ ಮಕ್ಳು ಸೊಸ್ತ್ಯಾರು ಎಲ್ಲಾರು ಇಲ್ಲೇ ಅದೇವಿ.
ಹೌದಾ?
ಹ್ಞೂ ರೀ.
ಓಕೆ, ಎಷ್ಟು ಮಂದಿ ಇದೀರಿ? ಹಾ,
27 ಮಂದಿ ಅದೇವಿ.
ಈ ಮನ್ಯಾಗ?
ಹ್ಞೂ ರೀ.
ಅಯ್ಯೋ, ಇನ್ನೂ 27 ಮಂದಿ ಕಡಿಮೆ ಅನ್ನಕತ್ತೀರಿ ನೀವು. ಹಾ
27 ಮಂದಿ ರೀ. ಅದ್ರ 3 ಮಕ್ಳು ಖರ್ಚಾಗ್ಯಾರ, ಅವ್ರಿಗೆ ಮೊಮ್ಮಕ್ಳು ಹುಟ್ಟೆವು.
ಹಾ ಹಾ
ಇವ್ರ ಅವ್ವಾರ ಮನಿ ಹೆಣ್ಮಗಳು, ಅವರು ಇಲ್ಲೇ ಅದಾರ ರೀ.
ಹಾ,
ಅವ್ರು 2 ಮಂದಿ ಅದಾರ.
ಹೌದನಾ?
ಹ್ಞೂ, ನಾವು ಈ ಮನಿ ಸೊಸಿ ಎರಡನೇದಕ್ಕಿ.
ನೀವು ಸೊಸೆಯರ ಮತ್ತು ದೊಡ್ಡ ಜವಾಬ್ದಾರಿ ನಿಮ್ ಬರ್ರಿ. ಮನಿ ಸೊಸೆಯವರು, ಹಾಂ, ಹಿರಿಯ ಸೊಸೆ ಅಂದ್ರೆ ಹಿರಿಯ ತಾಯಿ ಅಂತ ಹೇಳ್ತಾರ, ಮತ್ತೆ ಹೆಂಗ?
ಇನ್ನೂ ಒಬ್ರು ಅದಾರ ರೀ, ದೊಡ್ಡ ಅಕ್ಕ. ಇನ್ನೂ ಒಬ್ಬಾಕಿ ಅದಾಳ್ರಿ ಇಲ್ಲಿ.
ಹೌದನಾ?
ಹ್ಞೂ,
ಅಮ್ಮ ಅವ್ರನ್ನೂ ಮಾತಾಡ್ಸನ್ ಬರ್ರಿ. ನಡ್ರಿ, ಅಡ್ಗೆ ಮನಿ ಅದು ಇದು ಎಲ್ಲ ನೋಡ್ಬಿಡೋಣ ಒಂಚೂರು. ಹಾಂ ಓಕೆ.
ತೊಯ್ಡ್ರಿಪ್ಪ ಇದನ್ನ ಯಕ್ಕ.
ಏ, ಇದು ಅದು ಮೈಕ್ ತೊಗೊಳ್ರಿ, ಅದೇನಿಲ್ಲ. ಹಾಂ, ಬರ್ರಿ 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 ಅವ್ವ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇತ್ಲಾ ಬರ್ರಿ, ಇತ್ಲಾ ಬರ್ರಿ ಅಂದಿಟ್ಟು ಮಾತಾಡ್ಸನ್ ದೊಡ್ಡ ಸೊಸೆಯರ್ನ.
ಈಕೆ ರೀ ಮನಿ ಮಗಳು. ಈಕಿ ಮಕ್ಕಳು 3 ಮಂದಿ ರೀ.
ಬರ್ರಿ ಇತ್ಲಾಗ ಬಾಯ್ ಅವ್ವ. ಹಾಂ ಹಾಂ
ಈಕಿ ದೊಡ್ಡ ಅಮ್ಮನ ಮಗಳು. ಈಕಿವ ಇಲ್ಲೇ ಅದಾರ್ರಿ ಇವ್ರು, ಕಾನೂರ್ ಕೊಟ್ಟಿದ್ರಿ ಇವ್ರನ್ನ.
ಹಾಂ, ನಮಸ್ಕಾರ ರೀ.
ಈಕಿ ಸಣ್ಣ ಮಗಳನ್ನ ನಮ್ಮ ಮೈದ್ನಗ್ ತೊಗೊಂಡೇವ್ರಿ.
ಹಾಂ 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 ಹಾಂ.
ಈಕಿವು 2 ಗಂಡುಡ್ರಿ ಇಲ್ಲೇ ಅದಾವ್ರಿ. ಹಾ,
ಈಗ ಹೇಳ್ರಿ ಒಂದೊಂದ, ಅವಾಗ ನೀವು ಸ್ವಸ್ಥರ್ಯಾಗಿ ಬಂದ್ರಲ್ಲ, ಅವಾಗಿನ ಮನೆ ಪರಿಸ್ಥಿತಿ ಹೆಂಗಿತ್ತು, ಈಗ ಹೆಂಗೈತಿ? ನೀವು ಲಾಲನೆ ಪಾಲನೆ ಮಾಡಿದವರು, ಮಕ್ಕಳು ಮರಿ ದೊಡ್ಡವ್ರನ್ನ ಮಾಡಿದವರು, ಏನಂತೀರಿ?
ನಮ್ಗೆ ಗೊತ್ತಿದ್ದೇನ್ರಿ, ನಾವು ಬಡತನ ಇತ್ರಿ ಅವಾಗ ರೀ.
ಹಾಂ
ನಮ್ಮ ತಿಳುವಳಿಕೆಲೆ ಚಲೋನ ಇದ್ರಿ ಅವಾಗ.
ಹಾಂ ಹಾಂ
ಒಂದ್ ಸ್ವಲ್ಪ ಬಡತನ ಇತ್ರಿ ನಮ್ಮ ಅಪ್ಪರ ಕಾಲ್ದಾಗ ರೀ. ನಮ್ಮ ಕಾಲ್ದಾಗ ಏನ್ರಿ, ನಮ್ಮ ತಿಳುವಳಿಕೆ ಬಂದಿಂದ ಚಲೋ ಬಂತ್ರಿ.
ಹಾಂ
ನಾವು ಅಷ್ಟು ಹೆಣ್ಮಕ್ಳು ರೀ, ನಮ್ಮ ಚಿಗೋರ್ ಮಕ್ಳು ನಾವು ಕೂಡಿ ಅಷ್ಟ್ರು ಹೊಲದಾಗ ಕೆಲಸ ಮಾಡ್ತಿದ್ರಿ, ಮಾಡೋದು ಉಣ್ಣೋದ್ರಿ.
ಹ್ಞೂ
ಅಂಗಡಿ ಮಾತ್ರ ಸತತ ಐತ್ರಿ.
ಹ್ಞೂ ಹ್ಞೂ.
ನಮ್ಮ ಮಾವಾರಿದ್ರಿ, ನಮ್ಮ ಯಜಮಾನ್ಕಿನ ನಮ್ಮ ಸೋದರ ಮಾವ ಕೊಟ್ಟಿತ್ರಿ ನಮ್ಮನ್ನ.
ಎಷ್ಟು ಮಂದಿ ಮಕ್ಕಳು ಅವ್ರಿಗೆ?
ನಾವು 4 ಮಂದಿ ಗಂಡು ಮಕ್ಳು, ನಾನು ಒಬ್ಬ ಹೆಣ್ಮಗಳು,
ಒಟ್ಟು 5 ಮಂದಿ.
5 ಮಂದಿ
5 ಮಂದಿ ರೀ.
ಹಾಂ.
ಅಕ್ಕ ತಂಗಿ ಅಣ್ಣ ತಮ್ಮಗ್ ತೊಗೊಂಡಾರ್ರಿ.
ಅಣ್ಣ ತಮ್ಮ ಕೊಟ್ಟಿದ್ರಿ.
ಓ, ಹಿಂಗ.
ಹಿಂಗ್ರಿ.
ಹಾಂ, ಮನೆ ಮನೆ ಸಂಬಂಧ.
ಒಬ್ಬಾಕಿ ಹೊಟ್ಟಿಲೆ 5 ಮಂದಿ ಹೆಣ್ಮಕ್ಳು ರೀ. ಒಬ್ಬ ಗಂಡ್ಮಾಗಿದ್ದ ಹಾವು ಕಡ್ಸತ್ತ.
ಹಾಂ.
5 ಮಂದಿ ಹೆಣ್ಮಕ್ಳು, ಒಬ್ಬ ಗಂಡ್ಮಗ್ರಿ.
ಹ್ಞೂ
ನಮ್ಮ ಅಪ್ಪನ ಹೊಟ್ಟಿಲೆ 4 ಮಂದಿ ಗಂಡ್ಮಕ್ಳು, ನಾನು ಒಬ್ಬ ಹೆಣ್ಮಗ್ರಿ.
ಹ್ಞೂ ಹ್ಞೂ ಹ್ಞೂ.
ಹಿಂಗ್ರಿ.
ಓಕೆ.
ಅದ್ರಾಗ ಒಬ್ 4 ಮಂದಿ ಗಂಡ್ ಮಕ್ಳದ್ರಾಗ 5 ಅದ್ರಾಗ ಒಬ್ಬಕಿನ್ನ 5 ಮಂದಿ ಹೆಣ್ಮಕ್ಳು ಇದ್ದಕ್ಕಿನ್ನ ದತ್ತಕ್
ಹಾ,
ಹಾಂ, ಇಲ್ಲಿ
ತೊಗೊಂಡಾರ.
ತೊಗೊಂಡ್ರಿ ಅವ್ರು.
ಇಲ್ಲಿ ಬರ್ರಿ ಅಕ್ಕ, ಕೇಳಿಸುತ್ತ.
ಹಾಂ ಹಾಂ, ದತ್ತಕ್
ಹಾಂ ಹಾಂ
ದತ್ತಕ್ ತೊಗೊಂಡಾರ್ರಿ ಅವ್ರ.
ತೊಗೊಂಡ್ರಿ ಅವ್ರು.
ಹಾಂ.
ಅವರು 5 ಮಂದಿ ಗಂಡು ಮನಿಗೆ ಹೋಗ್ಯಾರ.
ನಮ್ಮ ಅಣ್ಣಾರು ಹೋಗ್ಯಾರ್ರಿ ಅವ್ರು ಒಟ್ರು.
ಹ್ಞೂ ಹ್ಞೂ ಹ್ಞೂ.
ಹಾ, ಹಿರಿಯ ಸೊಸಿ ರೀ.
ಈಕೆ ರೀ ಹಿರಿಯ ಸೊಸಿ.
ಬರ್ರಿ ಬರ್ರಿ, ನಮಸ್ಕಾರ, ಬರ್ರಿ.
ಹಾ ಹಾ
ಹಾಂ,
ಇದು ಅಕ್ಕ ತಂಗಿದು ಮೂರನೇ ತಲೆ.
ಇದು ಎಷ್ಟನೇ ತಲೆಮಾರ್ರಿ?
ಹಾ, ಇದು
ಹಾಂ
ಇದು
ಇದು
ಹೌದಾ? ಏನ್ ಹೆಸರು?
ಕೃಷ್ಣ ಅಂತ ಇಟ್ಟೇವ್ರಿ.
ಏನ್ ಕಳೆ ಐತೆವ ನಂದ ಇದು ಬಿದ್ಗಿ ಇದನ್ನ ದೃಷ್ಟಿ ತೆಗೀರಿ.
ಇದು ನಾವ್ ಎರಡು ಮಂದಿ ಅಕ್ಕ ತಂಗಿ.
ಅಕ್ಕ ತಂಗಿ.
ನಮ್ಮಂಗ ಮೂರನೇ ತಲಿ ಇದು ನಮ್ದು ಅಕ್ಕ ತಂಗಿದು.
ಹೌದಾ?
ಹ್ಞೂನ್ರಿ.
ನೀವಿಬ್ರು ಅಕ್ಕ ತಂಗಿ?
ಅಕ್ಕ ತಂಗ್ಯಾರ್ರಿ.
ಅಕ್ಕ ತಂಗಿ ಅಣ್ಣ ತಮ್ಮ.
ಅಣ್ಣ ತಮ್ಮ ಕೊಟ್ರಿ.
ಇವ್ರವ್ವ ಅಕ್ಕ ತಂಗಿ.
ನಮ್ಮವ್ರ ಅಕ್ಕ ತಂಗ್ಯಾರ್ರಿ.
ಆ ಬಕ್ ಇವ್ರ ಸ್ವಾದ್ರ ಅತ್ಯಾರ ಅಕ್ಕ
ಅಕ್ಕ ತಂಗ್ಯಾರ್ರಿ. ಈ ಮನಿ ತೆಲಿ.
ನಾವು ಮೂರನೇ ತಲಿ.
ಮೂರನೇ ತಲಿ ರೀ. ಮತ್ ಹೊಳ್ಳಿ ನನ್ನ ಮಗಳು ಕೊಟ್ಟೇನ್ರಿ ಇಲ್ಲಿ ಹೊಳ್ಳಿಗ.
ಯವ್ವ, ಹೊರಗ್ನರ್ ಯಾರು ಇಲ್ಲ ಇಲ್ಲಿ, ಸರಪಳಿ ಹಿಂಗ 27 ಮಂದಿ ಇದಿರಲ್ಲ, ಬೆಳಿಗ್ಗಿಂದ ಹೆಂಗ್ ನಡೀತಿ ಮನಿ?
ಯಾರು ಇಲ್ರಿ.
ಹೆಂಗ್ ಹೆಂಗ್ ಬೆಳಿಗ್ಗೆ ಏನೇನ್ ಶುರು ಆಗುತ್ತೆ?
ರೊಟ್ಟಿನ ರೊಟ್ಟಿ ನಮ್ಮ ಕಟ್ಟಿಗಿರಿ ರೊಟ್ಟಿ.
ಗ್ಯಾಸ್.
ಏಕ?
ಎರಡು ಹೊತ್ತು ರೀ.
ಬಿಸಿ ರೊಟ್ಟಿ.
ನಾವು ರೊಟ್ಟಿ.
ಏಕ ಎಷ್ಟು ಹೊಡಿತೀರಿ?
ನಾವ್ ಒಂದ್ ಪಡಿ ಹಿಟ್ಟು ಹೋಗತ್ತೆ, ಏನ್ ಮೇಲೆ ಹೋಗತ್ರಿ.
4 ಕೆಜಿ ಹಿಟ್ಟು.
4 ಕೆಜಿ. ಏಕ ದಿವಸ?
ದಿವಸ ರೀ. ಎರಡು ಹೊತ್ತು ರೀ, ಒಂದ್ ಹೊತ್ತು ರೀ.
ಒಂದ್ ಹೊತ್ತಿಗೆ.
ಮತ್ತ್ ರಾತ್ರಿ ಮತ್ತ್ ಬಿಸಿ ರೊಟ್ಟಿ ರೀ.
ಎರಡು ಹೊತ್ತು ಕಾಳು ಹಾಕದ ಗಡಿಗೆ.
ಈಗ ಅಲ್ಲ, ಟಿಫನ್ ಗಿಫನ್ ಇಡ್ಲಿ ಗಿಡ್ಲಿ
ಒಂದ್ ಹೊತ್ತು ಬ್ಯಾಳಿ, ಒಂದ್ ಹೊತ್ತು ಕಾಳು. ಎಲ್ಲ ಇಡ್ಲಿ ಎಲ್ಲ
ಅವ್ರದ್ದು ಅಂಗಡಿಯಾಗ.
ಅಂಗಡಿಯಾಗ ಅದ.
ಈಗ ನಾವ್ ಮಾಡ್ಕೊಂಡೇವ್ರಿ. ಪಡ್ಡಿಗೆ ಹಾಕ್ಯಾನ ನೋಡ್ರಿ ಈಗ.
ಪಟ್ಟಿಗೆ ಹಾಕಿರಿ?
ಪಡ್ಡಿಗೆ.
ನಾಳೆಗೆ?
ನಾಳೆಗೆ ನಮಗ ಮನಿಗೆ
ಹೌದಾ? ಈ ಹೋಟೆಲ್ದು ಇದು ನಿಮ್ಗೆ ಸಂಬಂಧ ಇಲ್ಲ?
ಇಲ್ಲ, ಇಲ್ರಿ.
ನಿಮ್ದ ಬೇರೆ ಆ ಹೋಟೆಲ್ದು ಹಂಗ.
4 ಕೆಜಿ ಅಕ್ಕಿ ಹಾಕ್ಯಾನಿ.
ಗ್ಯಾಸಿಗೆ ಕಾಲ್ಸಿದ್ರ 2 ಪಡಿ ಹಿಟ್ರಿ.
ನಿನ್ನ ಹೆಸರು ನೀವು?
ನನ್ನ ಹೆಸರು ರೇಣುಕಾ ರೀ.
ನೀವು?
ಸಸಿ ರೀ ನಾವು.
ಸಸಿ, ನೀವು ಸಸಿ. ಮೂರನೇ ಸಸಿ. ಯಾವ ಊರು ತವ್ರ ಮನೆ ನಿಮ್ದು?
ಭದ್ರಾಪುರ ರೀ.
ಭದ್ರಾಪುರ. ಹಾ ಹಾ ಒಕ್ಕಲ್ತನ ಮನಿ. ನೀವೇನು ಓದಿರ? ಸಾಲಿಗಿಲಿಗೆ ಹೋಗಿದ್ರಿ?
ನಮ್ದು 10 ಆಗೈತ್ರಿ.
10ನೇ ಕ್ಲಾಸ್ ಆಗೈತಿ. ಯಜಮಾನ್ರಿ ಏನು ಓದಿದ್ರ?
ಅವರು 10 ರೀ.
ಅವರು 10, ಇಬ್ಬರದು ಬರಬ್ಬರಿ ಹತ್ತ.
ತೀರ್ಕೊಂಡಾರ.
ಅಯ್ಯೋ ಹೌದಾ? ಮಕ್ಕಳುವ?
ಎರಡು ಅದಾವ್ರಿ.
ಏನ್ ಓದ್ತಾರ ಅವ್ರು?
ಅವ ಅಂಗಡಿ ಮಾಡ್ತಾನ್ರಿ, ಒಬ್ಬಾಕಿನ ಮಗದಿಗೆ ಮಾಡ್ಕೊಟ್ಟೇವ್ರಿ.
ಹೌದನ?
ಒಂದ್ ಹುಡುಗ ಐತ್ರಿ. ಒಂದ್ ಮೊಮ್ಮಗ.
ಹೇಳುವ ಒಕ್ಕಲ್ ಮಂದಿ ಮಂತನ ಅಂದ್ರ ಈ ಏಕ ಕೆಲಸ ಇರದ.
ಹ್ಞೂನ್ರಿ, ಕೆಲಸ ಇರೋದ.
ಹೆಂಗ ಇಲ್ಲಿ ಮಾಡ್ಕೊಂಡ್ ಮನ್ಯಾಗ ಹೆಂಗ್ ಮಾಡ್ತೀರಿ?
ಈಗ ಎಲ್ಲಾರು ಹೆಂಗ್ ಮಾಡ್ತೇವೆ ಹಂಗ ಮಾಡ್ತೇವ್ರಿ.
ಏನ್ ನಿಮ್ಗೆ ಅಭ್ಯಾಸ ಆಗ್ಬಿಟ್ಟೈತಿ?
ಮನ್ಯಾಗ ಕೆಲಸ ರೀ. ಇಷ್ಟ ದಿನ ಹೊಲ ಹೋಗಿದ್ವಿ, ಹೊಲ ಬಿಟ್ಟೇವ್ರಿ.
ನೀಗ್ ಅಲ್ರಿ ಮಕ್ಳ ಖರ್ಚಾಗಿಂದಾಗ.
ಹಾ.
ನೀಗ್ ಅಲ್ದು ಬಿಟ್ಟೇವಿ ಈಗ.
ಬ್ಯಾಡ ಅಂತಾರ ನಮ್ಮ ಮಕ್ಳಿಗ.
ಇಲ್ರಿ, ನಮಗ ಆಗ್ಬೇಕಲ್ರಿ ವಯಸ್ಸು. ಕಾಲ್ ಹಿಡಿದ್ ಬಿಟ್ಟವ್ರೆ, ಮನೆಯಿಂದ ಮಾಡ್ಕೊಂತೀವಿ.
ಜಗ್ ದುಡ್ದಿರಿ ಹಿಂದಕ್ಕ?
ಏ ನಾವ್ ದುಡ್ದಾರಲ್ರಿ, ನಮ್ ಚಿಗೋರ್ ದುಡ್ದಾರ್ರಿ.
ಹೌದಾ?
ನಾವ್ ಹಂಗ ಒಂದಿಷ್ಟು ಒಟ್ಟ ಆಯಿನ್ ಕೊಟ್ಟಾಗ ಹೋಗಿ.
ಬಾಯ್ ಅವ ಇಲ್ಲಿ ದುಡ್ದಕ್ಕೆ ನೋಡಿ ಹಿಂದ.
ಈಕೆ ದುಡ್ದಾಳ್ರಿ.
ಈಗ ಇಲ್ಲಿ ಬರ್ರಿ ಇಲ್ಲಿ. ಈಗಿನ್ಯಾರು ಈಗಿನ್ಯಾರು
ಹಿಂಗ್ ರೊಟ್ಟಿ ಮಾಡೋದ್ರಿ.
ಅಲ್ಲ, ಇಲ್ಲಿ ಬಾಯ್ ಅವ್ವ, ಇಲ್ಲಿ ಬಾಯ್ ಇಲ್ಲಿ. ಎಂತ ಕಾಲ್ ಬಂದೈತಂದ್ರ ಈಗ
ಅಂತದೇನ್ ದೊಡ್ಡ ಇದು ಬಿಡ್ರಿ ಚಿತ್ರ. ನಾವೆಲ್ಲ ಮಾಡೇವಿ, ಬಿಸಿ ಬಿಸಿ ಮಾಡೇವಿ.
ಆ?
ಈಗ ರೊಟ್ಟಿ ಮಾಡಿ ಹಚ್ಚದ ನೋಡ್ರಿ ನಾನು.
ಅಲ್ಲ, ಈಗ ಎಂತ ಕಾಲ್ ಬಂದೈತೆ ಅಂದ್ರೆ ಅತ್ತಿ ಸೊಸಿ ಇದ್ರ ಕನ್ಯನ ಕೊಡೋದಿಲ್ಲ.
ಈಗ ಅಂತ ಹಿಂಗಿಲ್ರಿ. ಕೊಡೋದಿಲ್ಲ ಅಂತಾರ್ರಿ.
ಮನಿ ಹೆಣ್ಮಕ್ಳ್ರಿ.
ನಮ್ಮ ಮನೆ ಹೆಣ್ಮಕ್ಳು ನೋಡ್ರಿ.
30 ವರ್ಷ ಆತು ಇಲ್ಲೇ ಅದಾರ್ರಿ.
ಇಲ್ಲೇ ಅದಾರಿ ನೋಡ್ರಿ.
30 ವರ್ಷ ಆತ್ರಿ ನಮ್ಮ ಮದುವೆಯಾಗಿ.
10 ಹುಡ್ರು ಅದಾವ್ರಿ ನಮ್ ನಡುವ.
ಇಲ್ಲೇ ಮಾಡ್ಕೊಂಡು ಇಲ್ಲೇ ಅವ್ರು ನಾವಾರ ಒಂದನ್ಲಿ ಅವ್ರ ಒಂದನ್ಲಿ ಮಾಡ್ಕೊಂಡು ಉಣ್ಕೊಂತ ಇಲ್ಲಿ ಬಂದ್ರಿ.
ಅಲ್ವಾ? ಈಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರೋದು ಹೆಂಗ್ ಸುಧಾರಿಸ್ತೀರ ಅದನ್ನ?
ನಾವ್ ಏನ್ ಭಿನ್ನಪ್ಪ ಇಲ್ಲಿ ಬಿಡ್ರಿ, ನಾವ್ ಏನಾದ್ರ ಅಷ್ಟ ರೀ. ಏನ್ರ ಅಂತೇವ್ರಿ, ಮಾತಾಡ್ತೇವೆ, ನಮ್ ಪಾಡಿ ನಾವ್ ಮಕ್ಕೊಂತೇವೆ ಒಂಚೂರು ಮಕ್ಕೊಂಡೆ ಸುಮ್ಮನೆ ಮತ್ ಸ್ವಾರ ಮಾಡ ಶುರು ರೀ.
ಅದ ಆಟ ಮಕ್ಕೊಂಡು ಹೇಳೋ ಮಟ್ಟ ಮತ್ ಮರ್ತ್
ಏನ್ ಜಗಳ ಇಲ್ರಿ, ಜಗಳ
ನಾವ್ ಏನ
ಏನೋ ವಾದ ಬರ್ತಾವ ವಾರದಾಗ, ವಾರೇ ವಾದ ಬಂದಾಗ ವಾದ ಮಾಡ್ತೀವಿ, ಮತ್ತೆ ಆತು, ಅಲ್ಲಿಗೆ ಮುಗೀತು.
ಅಲ್ಲಿಗೆ ಮುಂದುವರ್ಸೋದಿಲ್ಲ ಅದನ್ನ.
ಇಲ್ಲ ಇಲ್ರಿ.
ಯಾರ್ ಮುಂದ್ ಬರ್ತೈತೆ ಅವ್ರ ಹೊರೆ ಅದ ಇವ್ರ ಮಾಡ್ಬೇಕು ಅವ್ರ ಮಾಡ್ಬೇಕು ಅನ್ನಂಗಿಲ್ಲ.
ಮಾರ ಮಾಡದ್ರಿ.
ಅವ್ರ ಇದ್ದಲ್ಕ ನಾವ್ ಮಾಡ್ತೇವಿ.
ಹೌದಾ?
ಗಂಡುಗಳಿಗೆ ನಾವ ಉಣ್ಣಾಕ್ ಕೊಡ್ಬೇಕು ಅನ್ನಂಗಿಲ್ರಿ. ಯಾರ್ ಮುಂದ್ ಇರ್ತಾರ
ಸಸಿ ಕೊಡ್ತಾವ ಊಟಕ್ಕೆ.
ಯಾರು ಬಾರವಾ? ನೀವು ಸಸಿ, ನೀವ ಸಣ್ಣ ಸಸಿ, ಬಹಳ ಕಿರಿಯರ್ ಅಂದ್ರೆ ನೀವ ಈಗ.
ಆಕಿಗೆ ಎರಡ್ ಮಕ್ಳು ಅದಾವ ಗಂಡ್ರು.
ಹೌದನಾ? ಹ್ಞೂ, ಹೇಳ್ರಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗ ಈ ಮನ್ಯಾಗ?
ನಮ್ದೇನಿಲ್ರಿ, ನಾ ಎಲ್ಲಾ ಈಗ ಹುಟ್ಟಿದಾಗಿಂದ ಇಲ್ಲೇ ಅದನ್ರಿ. ಅವ್ರ ಏನೇನ್ ಬೇಕಂತಾರ ಅದನ್ನ ವಿಚಾರ ಮಾಡೋದು ಕೊಡೋದು. ಅವ್ರ ಎಲ್ಲಿ ಬಿಟ್ಟು ನಮ್ಮ ಅಕ್ಕರ ಬಿಟ್ಟು ಏನ್ ಮಾಡೋದಿಲ್ಲ. ನಮ್ಮ ಮಾಮಾರ್ ಏನ್ ಹೇಳ್ತಾರ ಅದನ್ನ ಮಾಡೋದು.
ಅಷ್ಟ.
ಅವ್ರ ಮಗಳಕ್ಕಿಂತ ಬರ ನೋಡ್ಕೊಂಡ್ರ ಅವ್ರು. ನಾ ಇರೋದ ಇಲ್ಲೇ ಇರ್ತೀರಿ. ನಮ್ಮ ಅವ್ವಾರ ಅವಾಗಿಂದ ಇಲ್ಲೇ ಅದಾರ್ರಿ. ಹೊಳ್ಳಿ ಮತ್ತೆ ಎಷ್ಟು ಈಗ ನಮ್ಮ ತಮ್ಮಾರ ಇಲ್ಲೇ ಅದಾರ್ರಿ.
ಹಾ ಹಾ ಹಾ
ಈಗ ಹೊಳ್ಳಿ ಏನ್ ಅವ್ರ ಇಲ್ಲೇ ಒಂದು ಸಣ್ಣವ್ರಿ.
ಹೌದಾ?
ಇವನ ಸಣ್ಣವ್ರಿ ದೊಡ್ಡವ.
ಏ ಬರ್ರಿ ಬರ್ರಿಪ್ಪ ಬರ್ರಿ, ನಿಮ್ದ ದೊಡ್ಡ ಕತೆ ಐತಿ ಇಲ್ಲಿ ಬರ್ರಿ ಈಗ.
ಆ ಮನಿ ಮೊಮ್ಮಗ್ರಿ ಇವ, ಹೆಣ್ಣು ಮೊಮ್ಮಗ.
ಏ ಹಾ, ಹಾ, ಹೌದಾ? ಹಾ, ಬಾಯ್ ಅವ ನಿಮ್ ಮಗ. ಹಾ ಹಾ
ಎಲ್ಲೇ ಹೋಗ್ಯಾನ್ರಿ.
ಇನ್ನೊಬ್ಬರು ನಮ್ಮ ಬ್ರದರ್ ಅದಾರ.
ಹಾ.
ನಾವು ಸಣ್ಣ ಇರ್ತಕ್ಕಂಥ ಅಪ್ಪರ್ ತಿರ್ಕೊಂಡಿಗಿಂತನ ಇಲ್ಲೇ ಅದಾವ್ರಿ. ಅವಾಗ ಒಂದ್ 2 ವರ್ಷ ಅಷ್ಟ ಹೋಗಿದ್ವಿ ಅಷ್ಟ. ಆ ನಂತರ ಹೊಳ್ಳಿ ಹುಡ್ತನ ಹುಟ್ಟಿದ್ದು ಇಲ್ಲೇ, ಹೊಳ್ಳಿ ಈಗ ಇರೋದನ್ನ ಪ್ರೆಸೆಂಟ್ನು ಇಲ್ಲೇ, ಹೋಗೋದು ಬರೋದು ಎಲ್ಲ ಇಲ್ಲೇ ರೀ.
ಈಗ ಒಂದ್ ಹೇಳ್ರಿ, ಈ ಹೆಣ್ಮಕ್ಳಂತೂ ತಮ್ಮ ಪಾಡಿಗೆ ತಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಷ್ಟನೋ ಸುಖನೋ ಏನೋ ಮಾಡ್ಬಿಡ್ತಾರ. ಗಂಡು ಮಕ್ಳು ಹೊಂದಾಣಿಕೆ ಭಾಳ ಕಷ್ಟ, ಹೆಂಗ್ ಮಾಡ್ತೀರಿ?
ಏನ್ ಎಲ್ಲಾರು ಹೊಂದಾಣಿಕೆ ಇದಾರೆ, ಅವ್ರವ್ರ ಪಾಡ ಅವ್ರು ಯಾರ ಕೆಲ್ಸ ಏನು
ಅಂದ್ರು ಒಳ್ಳೆ ಅನ್ನಂಗಿಲ್ಲ.
ಅನ್ನಂಗಿಲ್ಲ.
ಯಾರಿಗೆ ಅಂತ ಅಲ್ರಿ, ಇವತ್ತೆಲ್ಲ ಅವ್ರ ಅಲ್ಲಿ ನಮ್ಮ ಅವ್ರ ಅದಾರ ಅಂತಂದ್ ನಾವು ದೂರ ಸರ್ದು ನಾವು ಹೋಗ್ಬಿಡ್ತೇವೆ.
ಬುರ್ರಾ ಅನ್ನೋ ಒಂದ್ ಶಬ್ದ ಮಾತಾಡಂಗಿಲ್ಲ.
ಇಲ್ಲ ಇಲ್ಲ, ನಾವ್ ಯಾವಾಗ ಅನ್ನಂಗಿಲ್ಲ.
ನಮ್ಮ ಮನಿಯರು ಅವ್ರ ಒಂದ್ ಹೊಡೆದಾರ ಅಂದ್ರ ಹೊಡಸ್ಕೊಂತಾರ,
ಮತ್ ನಮ್ಮ ಅಕ್ಕಾರ ತಮ್ಮರ್ಕಿಂತ ಬರ ನೋಡ್ಕೊಂತಾರ ಅವ್ರು. ಅವ್ರೇ ಹೇಳ್ಬೇಕನ್ನಂಗಿಲ್ಲ. ತಪ್ಪು ಮಾಡಿದ್ರೆ ಹಿಂಗಂದ್ರ ಅಂದ್ರ ಅವ್ರು ಹೊಳ್ಳಿ ವಾಪಸ್ ಹೊಳ್ಳಿ ಏನ್ ಅನ್ನಂಗಿಲ್ಲ ಅವ್ರು.
ನಾವು ಬೇಯ್ತೀವಿ, ಏನಾರ ಮಾಡಿದ್ರು ಬೇದ್ರ ಅನ್ಕೊಂತ ಅಲ್ಲೇ ಇರ್ರಿ ಅಂತ ಹೋಗ್ಬಿಡ್ತಾರ.
ಅಯ್ಯೋ, ದೊಡ್ಡವ್ರು ಯಾರು ಬರ್ರಿಪ್ಪ ಇಲ್ಲಿ? ಎಲ್ಲಿ ಹೋದ್ರ ಅವರು? ಹಾ ಹಾ ಅಲ್ವಾ? ಈಗ ಇನ್ನೊಂದು ವಿಷಯ ಬರ್ತದೆ. ಈಗ ಏನಾಗುತ್ತೆ, ನಿಮ್ಮ ಮನೆಗೆ ಯಾರು ಬರೋ ಬೀಗರು ಬಿಜ್ರು ಬರ್ಬೇಕಂದ್ರ ಒಟ್ಟು ಎಷ್ಟು ಮಂದಿ ಅಂದ್ರಿ?
27 ಮಂದಿ ಇದೇವ್ರಿ. 30 ಮಂದಿ ಇದ್ವಿ, 3 ಮಂದಿ ಹೆಣ್ಮಕ್ಳು ಖರ್ಚಾದ್ರ 5 ಮಂದಿ ತೀರ್ಕೊಂಡ್ರಿ.
27 ಮಂದಿ ದಿವಸ ಇರ್ತೀರಿ?
ಇರ್ತೇವ್ರಿ.
ಡೈಲಿ.
ಡೈಲಿ.
10 ಹುಡುಗರು.
ಬರೋರು ಹೋಗಾರ?
ಅವ್ರ ಲೆಕ್ಕ ಹಿಡ್ಕೊಂಡ್ರ ಅಂದ್ರ 40 ಮಂದಿ ಆಕತಿ ಹೆಚ್ಚು ಕಮ್ಮಿ ರೀ.
ಅವ್ರ ಮಕ್ಳು ಅವ್ರ ಮೊಮ್ಮಕ್ಳು ಬಂದ್ರ
ಮತ್ತ್ ಬಂದ್ರ?
ನಂಗೆ ಅದ ಅಲ್ಲಿ ಬಿಡುವ ಚಿಂತೆ, ಎಷ್ಟ್ ಡಜನ್ ಬಾಳೆಹಣ್ಣು ತರ್ಬೇಕು, ಎಷ್ಟು ಕೆಜಿ ಖಾರ ತರ್ಬೇಕು ಅಂತ.
ಅವ್ರು.
ತಂದಿರ್ತಾರ್ರಿ, ಆಗ ತಕ್ಷಣ ಹಂಚ್ಕೊಂಡ್ ತಿಂದ್ಬಿಡೋದು. ನಾ ಕೊಡೋ ಮಟ್ಟ ಯಾರು ತಿನ್ನಂಗಿಲ್ರಿ ಅವ್ರು.
ಆರ ಕೊಡೋರು ಹಂಚ್ಗೆಲ್ಲ ಅದಾರ ಅಷ್ಟ್ರು.
ಬಂದ್ ಒಂದ ಬಾಳೆಹಣ್ಣು ಬರ್ಲಿ, ಆಕಿ ಕೊಡೋ
ಬರ್ಲಿ, ಇಟ್ರು ಹಂಚ್ಕೊಂಡ್
ಹಂಚಾರ ನೀವ ಭಯಂಕರ ಪಾಯಿಂಟ್ ಐತಿ ಇಲ್ಲಿ. ಯವ್ವ.
ಹಂಚ್ಕೊಡೋ ಮಟ್ಟ ಎಲ್ಲಾರು ಹಂಗ ನೋಡ್ರಿ.
ಎಲ್ಲ ಸಮನಾಗ.
ಎಲ್ಲ ಸಮನಾಗಿ.
ಏ, ಅಲ್ಲಪ್ಪ.
ಅಮ್ಮಾರ ಹಿರೇ ಅಮ್ಮಾರ, ಹಿರೇ ಅಮ್ಮ ಈಗೇನ್ ಹೇಳಿದ್ರಿ?
ಇಲ್ಲಿ ಬಾ, ಇಲ್ಲಿ ಬಾ.
ಈಕೆ ನೋಡ್ರಿ, ಮನಿ ತೆಲಿಯುದ್ರಿ.
ತಲೆ ಉದ್ರ ಅಮ್ಮಾರ ಹಿರಿಯರ್ ಅಂದ್ರ ಇವ್ರ ನೋಡ್ರಿ.
ಹಿರಿಯ ಮಗಳು.
ಬಾ ಬಾ ಯವ್ವ, ಇಲ್ಲಿ ಬಾ. ಬಂಗಾರದಂಗ ಬಂದು ಸಿಕ್ ಬಾ ಯವ್ವ. ಹಾ, ಇದ್ ಕೊಡ್ರಿ ಇಲ್ಲಿ. ಬಾ.
ಎಷ್ಟ್ ಮಂದಿ ಇದ್ವಿ, ಎಷ್ಟ್ ತೆಲಿಯುದ್ರು.
ಯವ್ವ, ಈ ಮೈಕ್ ಹಾಕ್ತೀನಿ ರೀ. ಹಾ, ಇಟ್ಲಾ ಬಾ ಯವ್ವ. ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಒಂಚೂರು.
ಬಿಸಿರೊಟ್ರ ಅಂದ್ರೆ ಏನು? ಎಷ್ಟ್ ದಿನ ಎಷ್ಟ್ ಕೆಲಸ ಮಾಡ್ತೀರಿ?
ಈಗ ಇಲ್ಲಿ ಬಾ ಯವ್ವ.
ಹಿಂದ್ಲಿದ್ರ ಮಾಡಿದ್ದ.
ಬೆಳಕ್ ಕಾಣತ್ ಬಾ ಅಂತ ಚಂದ ತೋರ್ಸು. ಹಾ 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 ಈಗ ಮಸ್ತ್ ಕಳೆ ಬಂತು ಮಕ್ಕಕ್ಕ ಯವ್ವ. ಈಗ ಆಗಿನ ಯವ್ವ, ನಿನ್ನ ಹೆಸರು?
ಮಲ್ಲಮ್ಮರಿ.
ಮಲ್ಲಮ್ಮರ. ಆಗಿನ ಕಾಲ ಬೇರೆ, ಈಗಿನ ಕಾಲ ಬೇರೆ. ಕರೆಂಟ್ ಇರ್ಲಿಲ್ಲ, ಮೋಟಾರ್ ಇರ್ಲಿಲ್ಲ, ಟಿವಿ ಇರ್ಲಿಲ್ಲ.
ಅಲ್ಲ, ಅದನ್ನ ಅಂದ್ರೆ ಯಾರು ಕೇಳ್ತಾರ್ರಿ ಅಪ್ಪ ಈಗ?
ಈಗ ಅದನ್ನ ಹೇಳ್ಬೇಕಂತ ಸಿಗವ.
ಇರಿ ಇರಿ, ಅವಾಗಿನ ಕಾಲ ಹೆಂಗಿತ್ತು ಮತ್ತೆ?
ಯಪ್ಪ, ಹಿಂಗ್ ಬೀ ನೋಡ, ಒಳ್ಳಾಗ ತಗೋ, ನಮ್ಮ ಅಣ್ಣ ಕುಟ್ಟೋ ಅಂಗಡಿ 60-70 ವರ್ಷ ಆತ. ಅಂಗಡಿಗೆ ಅರ್ಶಿನ ಕುಡ್ತಿದ್ವಿ, ಅರ್ಶಿನ ಕುಟ್ಟಿ ಮತ್ ಬೀಸ್ತಿದ್ವಿ.
ಅಯ್ಯೋ, ಅಂದ್ರ ಅರ್ಶನ.
ಅರ್ಶಿನ ಅವ ಅಂಗಡಿ ಅಂದ್ರ ಅರ್ಶಿನ ಜೀವ ಮಾಡ್ತಿಲ್ಲ, ಗಿರಕ್ಕಿ ಬರ್ದಿರ್ಲ, ಚಲೋ ಇರ್ಬೇಕ ನಾವ.
ಅಲ್ಲ, ರೊಟ್ಟಿಗೆ ಜೋಳ ಎಷ್ಟು ಬೀಸ್ತಿದ್ರಿ?
ಅಯ್ಯೋ ಅಯ್ಯೋ, ಗಿರಣಿ, ಅವಾಗ ಗಿರಣಿ ಇತ್ರಿ, ನಾವ್ ಇತ್ರಿ ಅವಾಗ
ಹಾ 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 ಹಾ, ಹಂಗ ಅಂತ ಕಾಲದಲ್ಲಿ ಬದುಕಿರಿ.
ಹಾ, ಬದುಕಿ.
ಬಾಳ ಅಂದ್ರೆ ರೇಡಿಯೋ ಬಂದಿತ್ತನ?
ರೇಡಿಯೋ ಬಂದಿತ್ತು.
ರೇಡಿಯೋ ಬಂದಿತ್ತು, ಮತ್ತ್ ಉಳ್ದದ್ ಏನ್ ಬಂದಿದ್ದಿಲ್ರಿ.
ರೇಡಿಯೋ.
ರೇಡಿಯೋ ಅಂದ್ರ ಬಂಗಾರ ನಮಗ. ಅಯ್ಯೋ, ಏನೋ ಹಾಡ್ತತೆ ಹಾಡ್ತತೆ ಅಂತಿದ್ವಿ.
ಓ, ಏನ್ ಅನ್ಕೊಂಡ್ರಿ ಫಸ್ಟ್ ಟೈಮ್ ಕೇಳಿದಾಗ?
ಅದ ಅಯ್ಯಯ್ಯ ರೇಡಿಯೋ ಅಂತಿದ್ವಿ.
ಅದು ಒಂದ.
ಹೊಲಕ್ ಹೋಗಿದ್ವಿ, ನಮ್ದು ಅಂಗಡಿ ಮನಿ ಇಟ್ಟಿದ್ರು. ಇವತ್ತ ಅಯ್ಯ ಬಂದೈತಿ ಬಂದೈತಿ, ನಮ್ಮ ಅಣ್ಣ ಹೆಂಡತಿ ಬೇಕಿ ನೀವು ಸತ್ತಾಡ್ರಿಕಿ. ಆಕಿ ನಾವು ಹೊಲಕ್ ಹೋಗಿದ್ ದೂರ ಹೊಲಕ್ಕ ನೋಡ್ಕೊಂತ, ಆ ಹೊಲ ನೋಡಿದ್ ಏನಂತೀರ, ಈಗ ನೋಡಕ್ ಹೋಗೋದಾಗಲ್ದು. ನೋಡ್ಕೊಂತ ಹೋಗಿದ್ವಿ, ನೋಡ್ಕೊಂತ ಬರ್ತಿದ್ವಿ.
ಅಷ್ಟಷ್ಟು ಕಿಲೋಮೀಟರ್, ಅಷ್ಟು ದೂರ.
ಹಾ.
5-5, 6-6 ಕಿಲೋಮೀಟರ್.
ಹಾ, ಎಷ್ಟ್ ಆಕತೇನ್ರಿ ಅಪ್ಪ. ರೊಟ್ಟಿ ಗಂಟು ತಲಿ ಮ್ಯಾಗ ಪಾಳೆ, ಮತ್ತೊಬ್ರು ಹೊತ್ತು ಮತ್ತೊಬ್ರು ಇದು ನೆತ್ತಿರಿದಕ್ಕ ಮತ್ ಬೇರೆ ಬೇರೆ ಹೊತ್ಕೊಂತಿದ್ವಿ.
ಎಷ್ಟು ಭಾರ ಹೊತ್ತಿ ಬಿಟ್ಟತ್ತೆ ಈ ತಲಿ.
ಹಂಗ ಹೊತ್ಕೊಂಡ್ ಅಡ್ಡಾಡಿದ್ವಿ. ನೀರ್ರಿ, ನೀರ್ ಬೆಳ್ತನಕ ಕಾಯ್ತಿದ್ರು, ಹೊಳ್ಳಿ ಹೆಸಗೆರೆ ಅಂತ ಐತಿ, ಬೆಳ್ತನಕ ತರ್ತಿದ್ವಿ.
ಎಷ್ಟ್ ಮಂದಿ ಇದ್ರ ಅವಾಗ?
ಅವಾಗ ನಮ್ಮ ಮನ್ಯಾಗ ಇಷ್ಟ ಮಂದಿ, ಅವಾಗ ಮಂದೆ ಬಾಳ.
ಅವಾಗ?
ಅವಾಗ ಮಂದೆ ಬಾಳ.
ಏಕ್ ದುಡಿದ ದುಡಿದ.
ಹಾ, ದುಡ್ಯದ ದುಡ್ಯದ.
ಈಗ ಟಿವಿ ಬಂತು, ಕೈಯಾಗ ಮೊಬೈಲ್ ಬಂತು.
ಯಪ್ಪ, ಬ್ಯಾಡ ಅದು.
ಏನ್ ಅನ್ಸತ್ತೆ ಈಗ?
ನೆನೆಸ್ಕೊಳ್ಳೋದ. ಏನ್ ನೆನೆಸ್ಕೊಂತಿ, ಏನ್ ನೆನೆಸ್ತತಿ? ಜಡ್ಡು. ಆ ಗುಳಿಗಿ ಈ ಗುಳಿಗಿ ತಗೊಳ್ಳೋದು, ಏನೈತಿ, ಎಣ್ಣಿ ಹೊಡೆಯೋದು. ಅವಾಗ ಎಣ್ಣಿ ಹೊಡಿದನ ಮಾಲು ಮನಿ ಹಿಡಿಸ್ತಿದ್ದಿಲ್ಲ.
ಓ ಹಾ.
ಹೌದಲ್ಲ?
ಎಣ್ಣೆ ಹೊಡಿದನ.
ಹೊಡಿದನ. ಈಗ ಎಣ್ಣೆ ಹೊಡೆದ ಹೊಡೆದ ಮಾಲ್ ಅಂದ್ರೆ ಯಪ್ಪ ಅಷ್ಟು ಮಾಲ್.
ಅಲ್ವಾ, ಮತ್ತ ಅಷ್ಟು ಮಾಲ್ ಬರ್ತಿತ್ತು, ಎಲ್ಲ ಇತ್ತು, ಎಣ್ಣೆ ಹೊಡ್ಯಾಕ ಯಾಕೆ ಕಲ್ತ್ರು ಅಂತ ಅನ್ಸುತ್ತೆ ನಿಮ್ಗೆ?
ಈಗ ಕಲ್ತಾರ್ರಿ, ಅವಾಗ ಕಾಲ್ದಾಗ ಇದ್ದಿದ್ದಿಲ್ಲ ಸಗಣಿ ಗೊಬ್ಬರ. ಅವಾಗ ಕಾಲ್ದಾಗ ಸಗಣಿ ಗೊಬ್ಬರ.
ಎಮ್ಮೆ ಕೊಟ್ಟಿದ್ರು.
ಹಾ, ಹಾ, 10 ಎಮ್ಮಿಗೊಡ್ಡ ಸಗಣಿ. ಈ ವರ್ಷ ಈ ಹೊಲಕ್ಕೆ ಹೇರಿದ್ರಲ್ಲ, ಮತ್ತ ಮುಂದ್ ವರ್ಷಕ್ಕೆ ಮತ್ತೊಂದ್ ಹೊಲ, ಹಿಂಗೆಲ್ಲ.
ಹೊಲ ಐತ್ರಿ. ಚಾದ ಅಂಗಡಿ 70 ವರ್ಷ ಆತಲ್ಲ ಮನುಷ್ಯ ಅಂತ.
ಚಾದ ಅಂಗಡಿ ಶುರು ಮಾಡಿದ್ ಯಾರು?
ಯವ್ವ, ನಮ್ಮ ಅಣ್ಣಾರ್ ಇದ್ರಿ, ಹೋಗ್ಯಾರ ಅವ್ರ ತಲಿ ಅದಾವ್ರ ಅಲ್ಲಿ ಫೋಟೋದಾಗ. ಮುದುಕಪ್ಪಜ್ಜ, ಹನುಮಪ್ಪಜ್ಜ ರೀ. ಹಾ, ಅವ್ರು.
ಹೌದನ?
ಚಾದ ಅಂಗಡಿ ಈಗ ಹೇಳಿದ್ರಿ ಯಾರು ಕೇಳ್ತಾರ? ಸಿಂಗಾಗೆ ಬರಿದ್ವಿ, ಒಂದ್ ಹೊಲ ಹಿಡಿದಿದ್ವಿ ಹೆಣ್ಮಕ್ಳು ಹೆಣ್ಮಕ್ಳು ಕೂಡಿ ಸಿಂಗಾಗೆ ಬರ್ದಿದ್ವಿ ನಾವು. ಮತ್ತೆ ಈಗ ಇನ್ನೂ ಒಟ್ಟು ಏನಾರ ನಮ್ಮದು ನಾವು ಮಾಡ್ಕೊಂತೀವಿ. ಅವಾಗ ಎಲ್ಲೇ ಅಣ್ಣ ತಮ್ಗಳು ಹೇಳ್ದಂಗ ಸಿಂಗ ಮಾರಕ್ ಕಳ್ಸಿ ಕೊಟ್ಟಿವಿ, ಒಂದ್ ಚೀಲ ಬರ್ತಿ ಮಾಡಿ. ಅದ್ರಾಗ 300-400 ರೂಪಾಯಕ್ ಮನಿ ತುಂಬ ಮಾಲ್ ಅಂದ್ರ ಹೊತ್ಕೊಂಡ್ ಬರಕ್ ಹಾಕಿದ್ದಿಲ್ಲ.
ಅಯ್ಯೋ ಅಯ್ಯೋ ಶಿವ.
ಅದ್ರ ನೋಟ್ ಹಾಕಿ ನಮ್ಮ ಅಣ್ಣ ಅಂಗಡಿ ಶುರು ಮಾಡಿದ.
ಅವಾಗ ಚಾದ್ ರೇಟು ಇದ್ರದ್ ರೇಟ್ ಎಲ್ಲ ಎಷ್ಟಿತ್ತು?
ಎಲ್ಲಿ 8 ಇತ್ತು, 1 ರೂಪಾಯಿ ಇತ್ತು ಅಷ್ಟ.
ಅಷ್ಟ.
1 ರೂಪಾಯಿ ಹಾ, 1 ರೂಪಾಯಿ ಏನ್ರಿ.
ಅದ್ರಾಗ ಜೀವನ. ಬಟ್ ಇನ್ನೂ ನಂಗೆ ಖುಷಿ ಆಗೋದು ಏನಂದ್ರೆ ಇನ್ನೂ ಆ ಹೋಟೆಲ್ ಹಂಗ ಇಟ್ಕೊಂಡ್ರಲ್ಲ ನೀವು.
ಹಾ, ಯಾವ್ದಾರು.
ಈಗ ಈಕಿ ಮನಿ ಮಗಳದ ಅಂತೇವಲ್ಲ, ಅವ್ರ ಮಗ ತೆಗಿತಾನ ಕದಾರಿ, ತೆಗೆದು ಚಾ ಸೋಸ್ತಾನ, ಒಣಕರ್ ಸಾಂಬಾರು, ಹಸಿಕರ್ ಸಾಂಬಾರು, ಇಡ್ಲಿ, ಆ ಬಳಿಕ ಮತ್ತು ಪುರಿಯದ ಹಿಟ್ಟು ಇಂಥವೆಲ್ಲ ಮಾಡಿ ಅವು ಮತ್ತೆ ಅಳಗಿರ್ತಾನ. ನಮ್ಮ ಹಿರಿಯ ಎದ್ದು ಅವಾಗ ಮತ್ತೆ ಹೊಕ್ಕಾರಿ ಈ ಮನಿ ಮಕ್ಳು.
ಒಟ್ಟಿಗೆ.
ಅವ್ರು ಗಿರಾಕಿ ಕೊಡೋದು ನಮ್ಮ ಮನೆಯವ್ರು.
ಹೋಟೆಲ್ ನಮ್ಮದು 60 70 ವರ್ಷ ಆತ್ರಿ.
70 ವರ್ಷ ಆತ. ಹಾ, ಇನ್ನು ಹಿಂಗ ನಿರಂತರ ನಡೆಯಕತ್ತೈತಿ.
ನಿರಂತರನ ಐತ್ರಿ.
ಊರಾಗ ನಿಮ್ದ ಹಂಗಾರ ಮೊದಲನೇ ಹೋಟೆಲ್?
ನಮ್ದು ಹೋಟೆಲ್.
ಮೊದ್ಲು ಯಾವ ಇರ್ಲಿಲ್ಲ?
ಮೊದ್ಲಿಲ್ಲ.
ಹೆಂಗ ಅವಾಗ ಹೆಂಗ್ ಬಿಸ್ನೆಸ್ ಇತ್ತು, ಈಗ ಹೆಂಗೈತ್ರಿ?
ಅವಾಗನ ಹಂಗ ಐತ್ರಿ, ಈಗನ ಹಂಗ ಐತ್ರಿ.
ಹಾ.
ಹೆಂಗೈತಿ ಅವಾಗ ಸಣ್ಣದಿತ್ರಿ, ಈಗ ಒಟ್ಟು ದೊಡ್ಡದೈತ್ರಿ.
ಅಲ್ಲ. ಇದ್ರಕ್ಕಿಂತ ಸಣ್ಣದಿತ್ತ?
ಸಣ್ಣ.
ಏಟಿತ್ರಿ ಹಂಗಾರ ಅದು? ಅಯ್ಯಪ್ಪ.
ಅಲ್ಲೇ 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 ನಿತ್ತಲ್ರಿ, ಚಾವಣಿ ನಿತ್ತಲ್ಲ, ಚಾವಣಿ ಅಷ್ಟ ಮಾಡ್ತಿದ್ರು ನಾವು ಅಪ್ಪರ್ ಸಸ್ತಾರೆ.
ಹೆಂಗ?
ಹಂಗ ನಮ್ಮ ಅಪ್ಪರ್ ಹಾಕೊಂತ ದೊಡ್ಡದ್ ಅಷ್ಟ ಆಡ್ಕೊಂತ ಕುಂದ್ರಾಕ್ ಮಾಡ್ಕೊಂತ ಮಾಡ್ತಂತ ಬಂದ್ರಿ.
ಈ ಬೆಳಿಗ್ಗೆ ಏನ್ ಮಾಡ್ತೀರಿ?
ಬೆಳಿಗ್ಗೆ ಪುರಿ ಮಾಡ್ತೇವ್ರಿ, ಉಪ್ಪಿಟ್ಟು ಮಾಡ್ತೇವಿ, ಇಡ್ಲಿ ಮಾಡ್ತೇವಿ, ವಡ ಮಾಡ್ತೇವ್ರಿ. ಆ ಬಳಕ 12:30 1ಕ್ಕೆ ಬಂದ್ ಮಾಡಿರ್ತೇವ್ರಿ.
ಏನ್ ರೇಟ್ ಮಾಡ್ರಿ?
ಎಲ್ಲ 10-10 ರೂಪಾಯಿ ರೀ.
10-10 ರೂಪಾಯಿ. ಏನ್ ತೊಗೊಂಡ್ರು 10 ರೂಪಾಯಿ.
10 ರೂಪಾಯಿ.
ಮಧ್ಯಾಹ್ನ ಈಗ ಏನ್ ಮಾಡ್ರಿ?
ಈಗ ಮಿರ್ಚಿ ಮಾಡೇವ್ರಿ, ಒಗ್ಗರಣೆ ಮಾಡೇವಿ, ಅದು 10-10 ರೂಪಾಯಿ ರೀ.
ಎಲ್ಲ 10 ರೂಪಾಯಿ. ಊಟ ಇಲ್ಲ ನಿಮ್ದು?
20 ರೂಪಾಯಿ ಪ್ಲೇಟ್. ಊಟ ಇಲ್ರಿ.
ಊಟ ಇಲ್ಲ, ಮೊದಲಿನಿಂದ ಇಷ್ಟ?
ಮೊದಲಿಂದ ಇಷ್ಟ ರೀ.
ಹಾಂ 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 ಓಕೆ.
ಯಾರ್ ಬಂದಾರಂದ್ರ ರೊಟ್ಟಿ ಕೊಡೋದ್ರಿ.
ಯಾರ
ಹಿತ್ಲಾಗಾರ ಬರ್ಲಿ, ಮುಚ್ಚಿ ಬಾಗಲ್ದಾಗಾರ ಬರ್ಲಿ.
ರೊಟ್ಟಿ ಕೊಡ್ತೇವ್ರಿ ಊಟಕ್ಕೆ.
ಊಟನೂ ಕೊಡ್ತೀರಾ?
ಯಾರು ಬಂದ್ರ ಮತ್ತೆ
ಊಟಕ್ಕಲ್ರಿ. ಹಂಗ ಊಟ
ಹಂಗ ಹಸ್ತೇನಂದ್ರೆ ಊಟ.
ರೊಟ್ಟಿ ಕೊಡೋದ್ರಿ.
ಏ, ಅದೊಂದ್ ಚಲೋ ಇಟ್ರಿ ಪಾಪ, ಹಸ್ತಾರಂದ್ರೆ ವಾಪಸ್.
ಅದೊಂದ ದಾಸೋಗ್ಲಿದ್ದ ಇದು ನಡ್ದಂಗ ನೋಡ್ರಿ.
ಹಾ ಹಾ ಹಾ
ಎಡವತ್ನ್ಯಾಗ ರಾತ್ರಿ 10 ಗಂಟೆಗೆ ಬರ್ಲಿ, ಅವ್ರ ಊಟಕ್ಕೆ ಕಟ್ಟಿ ಕೊಡೋದು.
ಏ, ಭಾರಿ ಮಸ್ತ್ ಆತಲ್ಲ.
ನಮ್ಮ ಹುಡ್ರನ್ನ 4 ಮಂದಿ ಅದಾವ್ರಿ ನಾವು. ಒಬ್ಬ ಗಂಡ ಒಬ್ಬ ಗಂಡ್ಮಗ್ರಿ, ಇಬ್ಬರ ಹೆಣ್ಮಕ್ಳು ಅದಾರ.
ಮನ್ಯಾಗ ಗಿರಣಿ ಹಾಕ್ಸ್ಕೊಂಬಿಟ್ರಿ?
ಹ್ಞೂ ರೀ.
ಇದ ಗಿರಣಿ ರೀ, ಸ್ವಂತ ನಮ್ಮ ಮನಿಗೆ.
ಸ್ವಂತ ಮನಿಗಂತ ನಾ ಹೊರಗಿನವ್ರಿಗೆ ಅಲ್ಲಿದ?
ಇಲ್ರಿ ಇಲ್ರಿ, ಮನಿಗೆ.
ಯಾಕ? ಅಯ್ಯೋ ಅಯ್ಯೋ.
ಮನಿಗೆ ಅಷ್ಟ ರೀ.
ಹಿಟ್ ಹಾಕಿಟ್ಬಿಟ್ರಿ?
ಇದು 15 ದಿನ ಆಕತ್ ನೋಡ್ರಿ ಇಷ್ಟು ಹಿಟ್ಟು. ಅಳತಿಲ್ರಿ. ಇವೆರಡು ತುಂಬಿ ಇದೊಂದ್ ತುಂಬಿತಂದ್ರ 15 ದಿವಸ ಆಕತ್ರಿ ಇದು ಹಿಟ್ಟು.
ಅಯ್ಯೋ ಶಿವನಿ.
15. ಇದು ಜೋಳದ್ದು ಒಂದ್ರಿ.
ಜೋಳ ಅದ್ರ ತುಂಬಿ.
ಇದು ತುಂಬಿದ ಜೋಳ ರೀ, ಅದೊಂದು ಗೋಧಿದು.
ಬಾಯ್ ನೋಡೋಣ.
ಇದು ಇದು ಗೋಧಿದ್ರಿ ಇದು.
ಏನ್ ಗೋಧಿ? ಎಲ್ಲ ವರ್ಷಕ್ಕೆ ಸ್ಟಾಕ್?
ಸ್ಟಾಕ್ ರೀ.
ಒಂದ್ ವರ್ಷದ.
12 ಚೀಲ, ವರ್ಷಕ್ಕೆ 12 ಚೀಲ ಜೋಳ ಬೇಕ್ರಿ, 6 ಚೀಲ ಗೋಧಿ ಬೇಕ್ರಿ, ಒಂದ್ ಚೀಲ ಹೆಸರು ಬೇಕ್ರಿ, ಒಂದ್ ಚೀಲ ತೊಗರಿ ಬೇಕ್ರಿ, ಒಂದ್ 2 ಬಟರ್ ಮೆಣಸಿಕಾಯಿ ಬೇಕ್ರಿ, ಒಣ ಮೆಣಸಿಕಾಯಿ. ಖಾರಕ್ ರೀ, ಒಣ ಖಾರಕ್.
ಇವೆಲ್ಲ ಅವ ಸ್ಟಾಕ್?
ಸ್ಟಾಕ್ ರೀ. ಇವು ಸಿಂಗಾರಿ, ಸಿಂಗಾ ತಿನ್ನಾಕ ದನದ ಹಿಂಗ ಹಿಂಗೆಲ್ಲ ಇಟ್ಕೊಂಡಿರ್ತೀವ್ರಿ.
ಅಲ್ಲ, ಈಗ ಮಕ್ಕಳು ಮರಿ ಮೊಮ್ಮಕ್ಳು ಎಷ್ಟದಾರ?
ಮೊಮ್ಮಕ್ಳು ಈಗ 2 ಮಂದಿ ಅದಾರ್ರಿ. ಒಬ್ಬಿಕ್ ಮತ್ತ್ ಹುಟ್ಟಿಲ್ಲದ ಆ ಮಗಳು.
ಹಂಗ ಬರೋರು ಕಾರಣ, ಹಬ್ಬ ಹರಿದಿನ ಎಲ್ಲ ಏಕ.
ಬರೋರು ಹೋಗೋರು, ಮನಿ ಎಲ್ಲಾ ಇರ್ತದ ನೋಡ್ರಿ. ಈ ಮನಿ ಸ್ಟೋರಿ ಇದು ದೊಡ್ಡದೈತ್ರಿ. ಬಾಳ ಅಂದ್ರ ಹೆಣ್ಮಕ್ಳಿಗೆ ಅಂದ್ರ ಇಷ್ಟ್ರು ಅಷ್ಟು ಜೀವ ನೋಡ್ರಿ ಅಣ್ಣ ತಮ್ಗಳು. ಅವ್ರಿಗೆ ಗಂಡ ಮಕ್ಳು ಇಲ್ಲ ಅಂದ್ರುನು ಇವ್ರು ಹೆಣ್ಮಕ್ಳಿಗೆ ಅಷ್ಟು ಕಾಳಜಿ ಮಾಡಿ ನೋಡ್ತಾರ ಇನ್ನೊಬ್ರ ಮಕ್ಳಿಗೆ.
ಇದನ್ನ ಎದಕ್ ಮಾಡಕತ್ತೀವಿ ಗೊತ್ತಾ ನಿಮ್ಗೆ? ಹಿಂಗ್ ಕೂಡಿ ಮನ್ತನ ಇರೋಣ ಹೋಗ್ಬಿಟ್ಟು ಯಾರ ನಿಮ್ಮಂತಾರ
ಹೋಗ್ಯಾವ.
ಇದ್ರ ಮಕ್ಳು ಕೊಡಂಗಿಲ್ಲ ಅಂತಾರ್ರಿ.
ಅಂತ ಕಾಲ ಬಂದೋತು. ಅದಕ್ಕಾಗಿ ಮಂದಿಗೆ ಮತ್ತೆ ಏನ್ ತೋರ್ಸುದ್ ನಾವು? ನಿಮ್ಮಂತರ್ದ ತೋರ್ಸ್ಬೇಕೀಗ. ನೋಡಪ್ಪ, ಇನ್ನೂ ಹೋಗಿಲ್ಲ.
ಕೇಳ್ತಾರ, ಒಬ್ರ ಅದಲ್ಲ ಹೋಗಿ ಕೊಡ್ತೇವೆ, ಒಬ್ರಿಗೆ ದೌಡ್ನ ಅಂತಾರ.
ಮತ್ ನಿಮ್ ಮನ್ಯಾಗ ಕನ್ಯಾ ಕೊಡೋದಾದ್ರ ನೀವ್ ಎಂತಾರಿ ಕೊಡ್ತೀರಿ, ಎಂತ ಮನೆ ಹರಿಸ್ತೀರಿ ನೀವು?
ಅದಾರಿ, ಈಗ ಅನ್ನದ ಹೇಳ್ತಾನ್ರಿ, ಅನ್ನದ ಹೇಳ್ತಾನಿ.
ಸಿಗಬಾರ್ದ ಅಂದ್.
ಅನ್ನದ ಹೇಳ್ತಾರ, ಒಬ್ಬೊಬ್ರು ಇದ್ದರಿಗೆ ಕೊಡ್ತಾರ.
ನೀವು ಹಂಗ ಮಾಡ್ರಿನ?
ಒಬ್ರಿದ್ ಮಕ್ಳಿಗೆ ಕೊಟ್ಟೆ.
ಯಾವ ನೀವು ನೋಡಿ, ಇಷ್ಟು ತುಂಬಿದ ಮನೆ ಇಷ್ಟು ಚಂದ ಐತಿ, ನೀವು ಒಬ್ರ ಮನ್ಯಾಗ ಇರೋರ್ಗೆ
ಒಬ್ರು ಇದ್ದಾರ ಅದಾರಲ್ರಿ ಗಂಡ್
ಹಂಗ.
ನಮಗ್ ಕೊಡ್ತಾರ ಇಷ್ಟು ಮಂದಿ.
ಕೊಡ್ತಾರ ಅಲ್ಲ ಅಲ್ಲ, ಇವ್ರು ಕೊಡ್ಬೇಕಂತ ಕೊಟ್ಟಿಲ್ಲ, ಮತ್ತ ಅವ್ರದ್ದು ಹಂಗಾಗೈತಿ.
ಹಂಗಾಗೈತಿ ಅಂತ ಕಾಲ್ ಬಂದೋತು. ಈಗ ನಿಮ್ಮದ್ ನೋಡ, ಆಗಿನ ಕಾಲ್ ಬೇರೆ, ಈಗಿನ ಕಾಲ್ ಬೇರೆ.
ಏ ಅಪ್ಪ, ಮುಂಜಾನೆ ಹೊಲಕ್ ಹೊಡದ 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 ಹೊಡದ, ಎಲ್ಲಿ ಹಬ್ಬ, ಎಲ್ಲಿ ಅಮಾಸಿ, ಎಲ್ಲಿ ಹುಣ್ಣಿಮೆ, ಎಲ್ಲಿ.
ಹೋಳ್ಗಿ ಪಳ್ಗಿ ಎಷ್ಟೆಷ್ಟು ಮಾಡ್ತಿದ್ರಿ?
ಮಾಡ್ತಿದ್ರು ಅವಾಗ. ಅಯ್ಯಯ್ಯೋ.
ಏನ್ ನಿನ್ನ ಹೆಸರು?
ಅರುಣ್ ರೀ.
ಅರುಣ. ಹಾ ಹಾ ಹಾ. ಏನ್ ಓದಿರಿ ನೀವು?
ಸಾಲಿ ಬಿಟ್ಟೇನ್ರಿ.
ಸಾಲಿ ಬಿಟ್ರಿ? ಭಾಳ ತಣ್ಣಗ ಚಲೋ ಆತು, ಚಲೋ ಮಾಡಿದ್ರಿ ಸಾಲಿ. ನಾನು ಸಾಲಿ ಓದಿಲ್ಲ, ನಾನು ಸಾಲಿ ಓದಿಲ್ಲ.
ಟೈಮ್ಕ ಚಾ ಒಯ್ಯದ್ರಿ, ತಿಳಿಯಂಗಿಲ್ಲ.
ಹೌದಾ? ಯಾರು ನಿಮ್ಮವ್ವ? ಬರ್ರಿ ಮತ್ತಿಲ್ಲಿ.
ಈ ಅಮ್ಮಂದ ಕಾಜಿ ಮಾಡ್ರಿ ಅಮ್ಮಗ.
ಹೌದಾ?
ಟೈಮ್ ಸರಿ ಆ ಮನೆಗೆ ಇರ್ತಾರೆ ಅವ್ರು, ಇನ್ನೊಂದ್ ಮನ್ಯಾಗ ಊಟಕ್ಕ.
ಇನ್ನೂ ಒಂದ್ ಮನಿ ಐತ್ರಿ ನಮ್ದು.
ಹೌದಾ?
ಮುಂಜಾನೆ 8 ಗಂಟೆ ಅಂದ್ರ ಚಾ ಒಯ್ತೇನ್ರಿ.
ಟೈಮ್
ಟೈಮ್ ತಿಳಿಯಂಗಿಲ್ರಿ, ಆ ಟೈಮ್ ಬರ್ತಾನ.
ಟೈಮ್ ತಿಳಿಯಂಗಿಲ್ಲ, ಆದ್ರೂ ಟೈಮ್ ಕೊಯ್ತಾನ.
ಸರಿ ಬರ್ತಾನ್ರಿ ಅವ. ಇರ್ಲಿಕ್ಕಂದ್ರ ಚಾ ಹಸ್ತಿಸ್ತವ್ರಿ. ಮತ್ ಹುಡುಕ್ಬೇಕ ಅವ್ರಿಗೆ.
ಹಂಗ
ಹಾ, ಹೌದಾ? ಹೊಡಿತಾನ? ಏ, ಕಂಪ್ಲೇಂಟ್ ಹೇಳ್ತಾಳ ಅಮ್ಮ.
ಸಣ್ಣಕ್ಕಿದ್ದ ಮಾಡಿದ್ ಕಂಪ್ಲೇಂಟ್ ಮಾಡ್ತಾರೆ. ನೀನ್ ಹಂಗ್ ಕುಂಡ್ತಿದ್ದೆ, ಹಿಂಗ್ ಕುಂಡ್ತಿದ್ದೆ ಅಂತ ಹೇಳಿ ಕಂಪ್ಲೇಂಟ್ ಆಕಿ ಮಾಡದ್ಕೆ ಆಕಿ ನೋಡ್ಯಾಕ ಹೋಗ್ತಾನ.
ಬಾಯವ್ವ, ಯಾರು ಓದ್ದಾರ ಮುಂದೆ ಬರ್ರಿ. ಹಾ, ಒಂದ್ ನಿಮಿಷ. ಬಾಯವ್ವ, ಬರ್ರಿ. ನಿಮ್ಮ ಹೆಸರೇನ್ರಿ?
ಮಹೇಶ್.
ಏನ್ ಓದ್ತೀರಿ?
BA first year.
BA BA first year.
first year.
ಹಾ, ನೀವೇನ್ ಓದ್ತೀರಿ?
ನಾವು ಡಿಪ್ಲೊಮಾ ಫಾರ್ಮಸಿ.
Diploma pharmacy. ನಿಮ್ಮ ಅನುಭವ ಹೇಳ್ರಿ.
ನಮ್ಗೆ ಖುಷಿ ಅನಿಸ್ತತ್ರಿ ನೋಡಿದ್ರೆ. ಯಾರ್ದಿಲ್ಲ ವಿಭಿನ್ನ ಇರ್ತತಿ ನಮ್ದು ಫ್ಯಾಮಿಲಿ, ಚಲೋ ಅನಿಸ್ತತ್ರಿ.
ತಂಗಿ, ನಿಮ್ಮ ಹೆಸರೇನ್ವಾ?
ಅನು ಬಿಸಿ ರೊಟ್ಟಿ ರೀ.
ಅನು ಬಿಸಿ ರೊಟ್ಟಿ. ಹಾ, ಏನ್ ಓದ್ತೀವ?
ನಾನು ಪ್ಯಾರಾಮೆಡಿಕಲ್ ಆಗೈತ್ರಿ.
ಪ್ಯಾರಾಮೆಡಿಕಲ್ ಓದ್ತೀರಿ. ಏನಾಗ್ಬೇಕು ಮುಂದೆ ಪ್ಯಾರಾಮೆಡಿಕಲ್ ಓದಿ?
ನಾನು ನೆಕ್ಸ್ಟ್ BSc ಹಚ್ಬೇಕಂತ ಮಾಡಿ.
BSc ಹಚ್ಬೇಕಂತ ಮಾಡ್ರಿ. ಇಷ್ಟೊತ್ತು ಮಾತಾಡ್ತಾ ಇದ್ರು, ಅವಾಗಿನ ಜನ್ರೇಷನ್ ಬೇರೆ, ಇವಾಗಿನ ಜನ್ರೇಷನ್ ಬೇರೆ. ಈಗ ನಿಮ್ಮ ಅಜ್ಜಿದೆ ಕೇಳಿದ್ರೆ ಅವ್ರಿಗೆ ನೋಡಿ ರೇಡಿಯೋ ಬಿಟ್ರೆ ಏನೂ ಗೊತ್ತಿರಲಿಲ್ಲ. ಇವತ್ತು ಮುಂದುವರೆದ ಕಾಲ. ಅವಾಗಿಂದಕ್ಕೆ ಮತ್ತು ಈಗಿಂದಕ್ಕೆ ಏನು ಅನ್ಸುತ್ತೆ ನಿಮಗೆ?
ಭಾಳ ವ್ಯತ್ಯಾಸ ಅನಿಸ್ತೈತ್ರಿ. ಈಗೆಲ್ಲ ಕೂಡಿರೋದು ರೇರ್ ರೀ. ಈಗೆಲ್ಲ ಕೂಡಿ ಆಲ್ಮೋಸ್ಟ್ ಎಲ್ಲಾರು ಬೇರೆ ಬೇರೆನ ಅಕ್ಕಾರ್ರಿ. ನಾವೀಗೆಲ್ಲ ಕೂಡಿದೇವಿ, ಖುಷಿ ಆಕತ್ರಿ.
ಖುಷಿ ಆಕತಿ. ಯಾರೋ ದೊಡ್ಡ ಮನೆತನಕ್ಕೆ ನಿಮ್ಮನ್ನು ಕೊಡ್ತೀನಿ ಅಂದ್ರೆ ಹೋಗ್ತೀರಾ ನೀವು?
ಹೋಗ್ತೇವ್ರಿ.
ಹಾ, ಹೋಗ್ತೀರಿ.
ಹೋಗ್ತೇನ್ರಿ.
ಓಕೆ. ಹಾ, ಈ ಸಿಂಗಲ್ ಆಗಿರ್ಬೇಕು ಅಂತದ್ದೇನಿಲ್ಲಲ್ಲ ನಿಮ್ದು? ಹಾ, ಓಕೆ. ಹಾ, ಏನ್ ಹೇಳ್ತೀರಿ ನೀವು?
ಏನಿಲ್ಲ.
ಏನಿಲ್ಲ. ನೀವು ಭಾಳ ಅದ್ಭುತವಾದ ಕೆಲಸ ಮಾಡ್ತಾ ಇದೀರಿ ಮನೆಗೆ. ಹಾ, ಅಲ್ವಾ? ಯವ್ವ ನೋಡಿ ಹೆಂಗೈತಿ, ಚಲೋ ಅದಿರಾ?
ಎಲ್ಲ ಚಲೋ ಅದ.
ನಿಮ್ಮ ಈ ಯಾರು ನೋಡ್ತಕ್ಕಂಥವ್ರಿಗೆ ಈ ಮನೆಗೆ ದೃಷ್ಟಿ ಬೀಳದಿರ್ಲಿ. ಇದು
ಅಯ್ಯ, ಬಾಳ್ ಬಂದುಗೈತ್ರಿ ಈ ಮನಿಗೆ, ಬಾಳ್ ಬಂದುಗೈತ್ರಿ. ನಾವ್ ಯಾರ ಮಾತನ್ನು ಯಾರ ಮನೆಗೂ ಹೋಗೋದಿಲ್ಲ ಹೊರಗ. ನಮ್ಮದೇನು ನಮ್ಮ ಹರೆ ಮಾಡೋದು, ಊಟ ಮಾಡೋದು, ಒಂದ್ ಸ್ವಲ್ಪ ಏನಾರ ಗುಡಿ ಬಂದ್ ಸುಮ್ಮನೆ ಮಾಡ್ಕೊಳ್ಳೋದು.
ಯವ್ವ. ಆ ದೃಷ್ಟಿ ಇವತ್ತಿಂದ ಬಿಟ್ಟೋಗ್ಬಿಡ್ಲಿ.
ಏ ಬಿಡ್ರಿ, ನಮ್ಮ ಹಾ ಹಿಂಗ ಇಲ್ರಿ.
ದೊಡ್ಡ ಜವಾಬ್ದಾರಿ ನಿಮ್ದು, ಇಬ್ರು ಅಕ್ಕ ತಂಗಿಯರ್ದು. ಬಹಳ ಖುಷಿ ಆಯ್ತು ನಿಮ್ಮನ್ನ ಮಾತಾಡ್ಸಿ. ಏನ್ ಹೇಳ್ತೀರಿ?
ಏನಿಲ್ರಿಪ್ಪ, ಎಲ್ಲಾರು ಒಗ್ಗಟ್ಟದೇವ್ರಿ. ನಾವ್ ಹೇಳ್ದಂಗ ಕೇಳ್ತಾರ ಮಕ್ಳು. ಮಕ್ಳಾತು, ನಮ್ ತಂಗ್ಯಾರಾತು, ನಮ್ ಚಿಗೋರಾತು, ಒಟ್ಟು ಏನೇ ಇಲ್ರಿ ನಮ್.
ನಿಮ್ಮ ಹೆಸರು ರೀ?
ಅಶ್ವಿನಿ ರೀ.
ಹಾ, ನೀವೇನ್ ಹೇಳ್ತೀರಿ?
ಮಗಳ ರೇಖಿ.
ಮಗಳರಿ, ಮನಿ ಮಗಳ್ರಿ.
ಈಗ ನೀವು ಮನೆ ಸೊಸೆ ಆಗಿ ಹೋಗಿರಲ್ಲ, ಅಲ್ಲಿ ಎಷ್ಟು ಜನ?
ನಾವ್ 3 ಜನ ಅದೇವ್ರಿ.
3 ಜನ ಇದ್ದೀರಿ. ಹಂಗಾರ ಏನ್ ಈಗ ಒದ್ದಾಟ ಆಗಿರುತ್ತೆ ನಿಮ್ಗೆ ತುಂಬದ ಮನೆ ಬಿಟ್ಟು ಹೋಗೋದು?
ಅಲ್ಲಿ ಹೋದಿಂದ ಬೇಜಾರ್ ಅನಸ್ತೈತ್ರಿ. ಒಂದ್ 4 ದಿನ ಹೊಂಟ್ಕೋಬತ್ತಂದ್ರ ಇಲ್ಲಿ ಇದ್ದಿದ್ದು ಹೋದ್ರಿ, ಕೂಡಿದ್ದಿದ್ದು ಹೋದಿ.
ಅಲ್ಲ?
ಅಲ್ಲಿ ಬೇಜಾರ್.
ಇಲ್ಲಿ ಕೈಗೆ ಕಾಲಿಗೆ ಜನ ಸಿಗ್ತಿದ್ರು.
ಅಲ್ಲಿ ಹೋದಿಂದ ಒಬ್ರೇ ಇರ್ಬೇಕು, ಬೇಜಾರ್ ಅನಸ್ತೈತ್ರಿ.
ಇದ್ರು ತಿನ್ನಂಗ ಆಗೋದಿಲ್ಲ ಇವ್ರ ಮಗಳಿಗೆ ಗೋನಾಳದಾಗ.
ಒಬ್ರ ಇಲ್ಲೆಲ್ಲ ಕೂಡಿದ್ದು ಊಟ ಮಾಡ್ತೈತಿ ಅಂದ್ರ ಅಲ್ಲಿ ಹೋಗಿ ಒಬ್ರ ಉಣ್ಣಾಕ್ ಬೇಜಾರ್ ಅನಸ್ತೈತ್ರಿ.
ಬರೀ ತವ್ರ ಮನೆ ನೆನಪಾಗುತ್ತ?
ಹ್ಞೂನ್ರಿ. ಅಷ್ಟು ಕೂಡಿ ಊಟ ಮಾಡ್ತಾ ಇಲ್ಲಿ ಒಬ್ರ ಉಣ್ಣಾತ್ ಊಟ ಮಾಡನ್ ಅನ್ಸನಿಲ್ರಿ, ಬೇಜಾರ್ ಅನ್ಸ್ತೈತ್ರಿ. ಹೋದಿಂದ ಇಲ್ಲಿ ಇದ್ದಿದ್ದು ಹೋಗ್ತೇವ್ರಿ ಅಲ್ಲಿ.
ಅಯ್ಯೋ,
ಅತ್ತಿಯರು ಮನಿಯರ ನಾವ್ ಅಷ್ಟ 3 ಜನ ರೀ.
ಅತ್ತಿ ನೀವು ಚಲೋ ಅದಿರಿಲ್ವಾ?
ಹ್ಞೂನ್ರಿ, ಇದು ನಮ್ಮದ ಹುಟ್ಟ್ಯಾನ್ರಿ.
ಹೌದಲ್ಲ? ಓ, ನಿಮ್ದನ ಇದು? ಓಹೋ, ಹಾ, ಇವಂದ್ ಎಷ್ಟು ಅದೃಷ್ಟ ಐತಂದ್ರೆ ಇವ ಈಗಲೇ ಜಗತ್ತಿಗೆ ಗೊತ್ತಾಗ್ಬಿಟ್ಟ. ಏನ್ ಹೆಸರು?
ಶಿವರಾಜ್ ರೀ.
Shivaraj. Super super super. ಇವತ್ತಿನ ಜನ ಜೀವನಕ್ಕ ಇವತ್ತಿನ ಜನರೇಷನ್ ಅವ್ರಿಗೆ ಏನ್ ಹೇಳ್ತೀರಿ?
ನಾವು ಅಷ್ಟ್ರು ಒಗ್ಗಟ್ಟದೇವ್ರಿ. ಏನ ಬ್ಯಾಸರ ಆಗೈತಿ, ನಮಗ ಆರಾಮಿಲ್ಲ ಅಂದ್ರ ಹೆಂಗ ನಡೀತಿರ್ತೈತಿ. ನಾವು ಮಕ್ಕೊಂಡ್ ರೆಸ್ಟ್ ತೊಗೊಂಡಿರ್ತೇವಿ, ಉಳ್ದಾದವ್ರು ಮಾಡಿಸ್ತಿರ್ತಾರ.
ಈ ಒಬ್ರ ಇಬ್ರ ಆದ್ರ ಹಂಗಲ್ಲ,
ಅವ್ರ ಹೇಳ್ಬೇಕ್ರಿ. ನಮ್ದು ಹಂಗಲ್ಲ, ನಮ್ಗ್ ಬ್ಯಾಸರ ಆಗೈತಿ, ನಮ್ಗ ಆರಾಮಿಲ್ಲ ಅಂದ್ರ ಮತ್ತೊಬ್ರು ಮಾಡ್ತಿರ್ತಾರೆ.
ಆಮೇಲೆ ಕಷ್ಟ ಸುಖ ಬಂತಂದ್ರೆ ಹೇಳ್ಕೊಳಕ್ಕೆ ಯಾರಿಲ್ಲ,
ಮಾತಾಡ್ಕೊಂತೇವ್ರಿ ನಾವು. ಮತ್ತೊಬ್ಬರ ಮನಿಗ್ ಹೋಗಂಗಿಲ್ಲ, ನಮ್ದೇನ ನಾವೇನ.
ಖುಷಿ ಆಕತ್ರಿ ಜಾಯಿಂಟ್ ಫ್ಯಾಮಿಲಿ ಆಗಿರೋದು.
ಯಪ್ಪ, ನಮಗ ಬಹಳ ಖುಷಿ ಆಗ್ಬಿಡ್ತಿ ದಂಡ್ ನೋಡಿ.
ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಹೋಗ್ಬೇಕಂತಾರೆ ಒಂದ್ಸತ ನಮ್ಮ ಮನೆಗೆ.
ಈ ವಿಡಿಯೋ ತೋರಿಸ್ಬಿಡ್ರಿ ಅವ್ರಿಗೆ.
ಈ ನಮ್ಮ ಊರಾಗ ರೀ ಬೇಕಾದ್ರ ಮಿರ್ಚಿ ಮಾಡ್ತಾರೆ, ಇವ್ರ ಮಿರ್ಚಿ ಮಿರ್ಚಿ ಯಾರು ಆಗಲ್ಲ. ನಮ್ಮ ಮನೆಯವ್ರು ಎಲ್ಲಾರು ಮನ್ಯಾಗ, ನಾವು ಮನ್ಯಾಗ ಹೆಣ್ಮಕ್ಳು ಇರ್ತಾರಲ್ಲ, ಎಲ್ಲಿ ಇವ್ರ ಅಂಗಡಿ ತೊಗೊಂಬಂದ್ ನಮ್ಮ ಮಕ್ಳು ಕರ್ಸಿ ಕರ್ಸಿ ತಗೊಂಡು ತಿಂತೇವ್ರಿ ಇವ್ನ. ಅಷ್ಟು ಅವ್ರೊಂದ್ ಕೈಗುಣ ರೀ. ನಮ್ಮ ಸಣ್ಣ ಕಣ್ಣನ್ ಬಹಳ ಶ್ರೇಷ್ಠ ಐತೆ. ಇವ್ರು ನಮ್ಮ ಏನೋ ಆನಿದ್ರಿ
ತೀರ್ಕೊಂಡ್ರಿ ಈಗ ಅಣ್ಣ
ತಡಿಯಕ್ಕಾಗಲ್ದು ಅಂತ ತಿಂದ್ಬಿಡ್ತೀನಿ.
ನಡ್ರಿ ಸರ್.
ಇದನ್ನ ನೋಡಿದ್ರ ನಮ್ಗೆ ಹಳೆ ನೆನಪು ಬರುತ್ತೆ.
ಹೌದ್ರಾ?
ಬರ್ರಿ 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 ಬರ್ರಿ. ನಮಸ್ಕಾರ ಎಲ್ಲರಿಗೆ.
ನಮಸ್ಕಾರ.
ನಮಸ್ತೆ ನಮಸ್ತೆ.
ಕರೆಂಟ್ ಒಂದು ಹೋಗೈತಿ.
ಕರೆಂಟ್ ಹೋಯ್ತು, ಇರ್ಲಿ ಬಿಡ್ರಿ, ಬರ್ರಿ ಇಟ್ಲ ನಿಂದ್ರಿ. ನಮ್ಮೂರ ಅಂಗಡಿನೂ ಹಿಂಗ ಒಂದ್ ಹಿಂಗೈತಿ, ಬಟ್ಟಿ ಗಿರ್ಜವನ ಅಂಗಡಿ ಅಂತ ಇತ್ತು, ಹಿಂಗಾಯಿತ್ತು. ಕಳವಿಲಿ ಹೋಗಿ ಮಿರ್ಚಿ ಗಿರ್ಚಿ ತಿಂತಿದ್ ಬಡಿಯಾರ ನಮ್ಮನ್ನ ಹೋಗಿ ಅವಾಗ ಅಂತೂ ಆರಾಮ್ ನಡ್ಸ್ಕೊಂಡು ಹೊಂಟಿಲ್ಲ. ಬಹಳ ಖುಷಿ ಆಯ್ತು. ಬಿಸಿ ರೊಟ್ಟಿ ಯಾರ ಹೋಟೆಲ್ ಪರಿಚಯ ಮಾಡಿ ನಿರಂತರವಾಗಿ ಹಿಂಗ ನಡೀಲಿ, ಆಯುರ ಆರೋಗ್ಯ ಐಶ್ವರ್ಯ ಕೊಡ್ಲಿ ನಿಮ್ಗೆ ದೇವ್ರು. ಹಾ, ಇವ್ರು ಸದಾ ಕಾಲ ಹೊಟ್ಟೆ ತುಂಬಿಸ್ತಾ ಇರ್ರಿ. ನೋಡ್ರಿ, ಇವ್ರು ನೋಡಿದ್ರೆ ಖುಷಿ ಆಗುತ್ತೆ ನನಗೆ. ಹಾ, ಬರುಣ್ರಿ ಹಂಗಾರ. ಗೆಳೆಯರೇ, ಹೀಗೆ 70 ವರ್ಷದ ಒಂದು ಹೋಟೆಲನ್ನು ಪರಿಚಯ ಮಾಡಿಸಿದ್ದೀನಿ. ಇಂಥ ಪರಂಪರೆಗಳು ಎಲ್ಲ ಹೋಟೆಲ್ಗಳ ಎಲ್ಲ ಹಳ್ಳಿಗಳಲ್ಲಿದೆ. ಆಮೇಲೆ ತುಂಬು ಕುಟುಂಬದ ಒಂದು ಹೋಟೆಲ್ಲು ಅಷ್ಟು ಸರಳ ಅಲ್ಲ ನಾವು ಅಂದ್ಕೊಂಡಷ್ಟು. ಇವತ್ತು ತುಂಬ ಕುಟುಂಬಗಳು, ಅವಿಭಕ್ತ ಕುಟುಂಬಗಳು ಮರೆಯಾಗುತ್ತಿರುವಂಥ ಕಾಲದಲ್ಲಿ ಇಂಥದ್ದು ಅವಶ್ಯಕ ಅಂತ ಅನ್ನಿಸ್ತು, ಅದಕ್ಕೆ ಮಾಡಿದೆ. ಯಾಕಂದರೆ ಇವತ್ತು ಕೂಡ ಗಟ್ಟಿ ಸಂಬಂಧಗಳಿದೆ, ಆಮೇಲೆ ಕಷ್ಟ ಸುಖ ಎಲ್ಲವನ್ನೂ ಹಂಚ್ಕೊಂಡು ಬದುಕಿದ್ದಾರೆ. ಹಾಗಂತ ಏನೂ ಕಷ್ಟ ಇಲ್ವಾ ಅಂದರೆ ಯಾರ ಮನೆಗಿಲ್ಲ ಹೇಳ್ರಿ, ಎಲ್ಲರ ಮನೇಲಿದೆ. ಬಟ್ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅನ್ನೋ ಕಲ್ಪನೆ ಇದೆಯಲ್ಲ, ಅದು ಇವತ್ತು ಈ ಮನೆಯಲ್ಲಿದೆ. ಬಿಸಿ ರೊಟ್ಟಿ ಯಾರ ಮನೆತನ ಅಂತಂದ್ರೆ ಇದಕ್ಕೆ ಹೆಸರುವಾಸಿ. ಭಾಳ ಖುಷಿ ಆಯಿತು. ಸುಮ್ಮನೆ ಯಾವ್ದಾರ ಒಂದು ಹಳ್ಳಿಗೆ ಬಂದಾಗ ಇಂಥ ಹೋಟೆಲ್ನ ನೀವು ಭೇಟಿ ಕೊಡ್ರಿ, ಅವ್ರ ಜೊತೆ ಮಾತಾಡ್ರಿ. ತಿಂಡಿ ಅದು ಇದು ಪಕ್ಕಕ್ಕೆ ಇಟ್ಟು ಬಿಡಿ, ಯಾಕಂದ್ರೆ ಉತ್ತರ ಕರ್ನಾಟಕದ ಬಜ್ಜಿ ಮಿರ್ಚಿ ಅಂತೂ ಹೇಳಬೇಕಾಗಿಲ್ಲ, ಅದ್ಭುತವಾಗಿರ್ತದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಸಂಬಂಧಗಳು ನೋಡಿದಾಗ ಭಾಳ ಖುಷಿ ಆಗುತ್ತೆ. ಒಂದು ಸಲ ಭೇಟಿ ನೀಡಿ, ನನಗಂತೂ ಭಾಳ ಖುಷಿ ಆಯಿತು. ಹಾಗಾಗಿ ಮತ್ತೆ ಮುಂದಿನ ಕತೆಗೆ ಹೋಗೋ ಅರ್ಜೆಂಟಲ್ಲಿದ್ದೀನಿ, ಹಾಗಾಗಿ ಹರಿಬಿರಿ ಅನ್ನಿಸ್ತಾನೆ ನಿಮ್ಗೆ ಒಂಚೂರು ಕತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಾಹೇಬ್ರು ನಿಂತು ಬಿಟ್ಟಾರೆ, ಇನ್ನೊಂದು ಕತೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ, ಮುಂದಿನ ಕತೆ ಹೇಳ್ತೀನಿ ನಿಮಗೆ.